ಸರ್ ನಮಸ್ತೆ ಸರ್. ಈ ದಿನ ಒಂದು ವಿಶೇಷ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ ಅನ್ನೋಕ್ಕಿಂತ ದೇಶದಲ್ಲಿ ಸೃಷ್ಟಿಯಾಗಿರುವಂಥ ಒಂದು ಭ್ರಮೆಯ ಬಗ್ಗೆ ನಾವು ಚರ್ಚೆ ಮಾಡೋಣ ಅನ್ಸ ಚರ್ಚೆ ಮಾಡೋಣ ಅಂತ ಹೇಳಿ ನಿಮ್ಮ ಜೊತೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ ಸರ್.
ಓಕೆ ಓಕೆ
ಸರ್, ಈಗ ದೇಶದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನರೇಂದ್ರ ಮೋದಿ ನರೇಂದ್ರ ಮೋದಿ ಇಲ್ಲದೆ ಏನೂ ಇಲ್ಲ, ಎಲ್ಲವೂ ಕೂಡ ನರೇಂದ್ರ ಮೋದಿಯಿಂದನೇ ಸಾಧ್ಯ. ಈ ದೇಶದ ರಕ್ಷಣೆ ಆಗಿರ್ಬೋದು ಅಥವಾ ಇನ್ನು ಯಾವುದೇ ವಿಚಾರಗಳ ಆಗಿರ್ಬೋದು, ಅದು ನರೇಂದ್ರ ಮೋದಿಯಿಂದ ಮಾತ್ರ ಸಾಧ್ಯ ಅನ್ನೋ ಸೃಷ್ಟಿಯಾಗಿದೆ. ಯಾಕೆಂತ ಹೇಳಿದ್ರೆ ನಾವು ಜನಾಭಿಪ್ರಾಯ ಸಂಗ್ರಹಣೆ ಮಾಡೋಕ್ಕೆ ಹೋದಾಗ ಅಲ್ಲಿ ಜನಾಭಿಪ್ರಾಯ ಏನು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಮೋದಿ ಇದ್ದಾರೆ, ನಾವು ಯಾರಿಗೆ ಬೇಕಾದ್ರೂ ಓಟ್ ಹಾಕ್ತೀವಿ ಅಂತ, ಮೋದಿಗೋಸ್ಕರ ಯಾರಿಗೆ ಬೇಕಾದ್ರೂ ಓಟ್ ಹಾಕ್ತೀವಿ ಅಂತ ಹೇಳ್ತಾರೆ. ಬಿಟ್ಟರೆ ಇಲ್ಲಿ ವ್ಯಕ್ತಿ ಮತ್ತು ಒಂದು ಸಮಾಜ, ಒಂದು ಸಾಮಾಜಿಕ ಚಿಂತನೆ ಏನೂ ಕೂಡ ಬರ್ತಾ ಇಲ್ಲ. ಯಾಕೆ ಈ ರೀತಿ ಸೃಷ್ಟಿಯಾಗಿದೆ? ನಿಜವಾಗ್ಲೂ ಮೋದಿ ಇಲ್ದಲೇ ಈ ದೇಶದಲ್ಲಿ ಏನು ಇರೋದೇ ಇಲ್ವಾ ಸರ್?
ಭಾಳ ಒಳ್ಳೆ ಪ್ರಶ್ನೆ ಇದು. ನಾನು ಕೂಡ ಈಗ ಈ ಲೋಕಸಭಾ ಚುನಾವಣೆ ಆದ ನಂತರ ಅನೇಕ ಟಿ ವಿಗಳು ನಡೆಸ್ತಾ ಇರುವಂಥ ಸಂದರ್ಶನಗಳು ನನ್ನ ನೋಡಿದಾಗ ಭಾಳ ಜನ ಹೇಳ್ತಾರೆ, ಹೌದು ಮೋದಿ ಹೆಸರಿಗೆ ಓಟ್ ಹಾಕ್ತೀವಿ, ಮೋದಿ ಹೆಸರಿಗೆ ಮೋದಿ ಹೆಸರು ಇಲ್ಲದೆ ಮೋದಿ ಇಲ್ಲದೆ ದೇಶಕ್ಕೆ ಭವಿಷ್ಯ ಇಲ್ಲ, ದೇ ಮೋದಿಯವರಿಂದಲೇ ದೇಶಕ್ಕೆ ರಕ್ಷಣೆ ಸಾಧ್ಯ, ಇನ್ಯಾರನ್ನೂ ಸಾಧ್ಯ ಇಲ್ಲ, ಇನ್ಯಾರೂ ನಾಯಕರಿಲ್ಲ, ಈ ಥರದ ಒಂದು ಮಾತು ಮಾತನ್ನು ನಾವು ಕೇಳ್ತಾ ಇದ್ದೀವಿ. ಮತ್ತು ಇವನ್ ನಮ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಂಥವರು ಕೂಡ, ಅವರು ವಿಧಾನಸಭೆ ಅಧ್ಯಕ್ಷರಾದಂಥವ್ರು, ಹಿಂದೆ ಸಚಿವರಾಗಿದ್ದಂಥವರು, ಅವ್ರು ಭಾಳ ಹಿರಿಯ ರಾಜಕಾರಣಿ ಬಿ ಜೆ ಪಿನಲ್ಲಿ. ಅವರು ಕೂಡ ನೀವು ನನಗಿಲ್ಲಲ್ಲ ನನಗಲ್ಲ ಮೋದಿಯವರ ಹೆಸರಿಗೆ ಮತ ಕೊಡಿ ಅಂತ ಮಾತಾಡಿದ್ದಾರೆ ಮೊನ್ನೆ. ಇತ್ತೀಚೆ ಇತ್ತೀಚೆಗೆ ಅವರು ಅಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸ್ಪರ್ಧೆ ಮಾಡ್ತಾಯಿದ್ದಾರೆ. ಈ ಥರ ಬಹಳ ಜನ ಇವರು ಇವನ್ನ ದೇವೇಗೌಡರು ಅವರು ಕೂಡ ಮೋದಿ ಹೆಸರಿಗೆ ಓಟ್ ಕೊಡಿ, ರೇವಣ್ಣವರು ಹೇಳ್ತಿದ್ದಾರೆ ಮೋದಿ ಹೆಸರಿಗೆ ಓಟ್ ಕೊಡಿ, ಪ್ರಜ್ವಲ್ ಹೆಸರಿಗೆ ಮೋದಿ ಪ್ರಧಾನಿ ಮಾಡಲಿಕ್ಕೋಸ್ಕರ ಅವ್ರಿಗೆ ಓಟ್ ಕೊಡಿ, ಈ ಥರದ್ದೆಲ್ಲ ಕೇಳೋಕ್ಕೆ ಶುರು. ಇದು ಏನಾಗುತ್ತೆ ಅಂತಂದರೆ ಒಂದು ಒಂದು ವ್ಯಕ್ತಿ ಪೂಜೆ ಇದು ಮಾಡ್ತಾ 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 ಏನಾಗುತ್ತೆ, ಒಬ್ಬ ಮನುಷ್ಯ ಸಂಪೂರ್ಣವಾಗಿ ಸರ್ವಾಧಿಕಾರಿ ಆಗಲಿಕ್ಕೆ ನಾವೇ ಎಲ್ಲ ಸೇರಿಕೊಂಡು ಆ ಒಂದು ದೊಡ್ಡ ಒಂದು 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 ಇದು ಅಪ್ ಒಂದು ಸರ್ವಾಧಿಕಾರಿಯನ್ನು ಸೃಷ್ಟಿ ಮಾಡುವಂಥ ಒಂದು ಪ್ರಯತ್ನ ಇದೆಯಲ್ಲ, ಇದು ಮಾಸ್ ಹಿಸ್ಟೀರಿಯಾ ಅಂತ ಕರೀತಾರೆ, ಒಂದು ಸಮೂಹ ಸನ್ನಿ ಅಂತ. ಇದು ಅಪಾಯಕಾರಿ ಅದು. ಯಾಕೆಂದರೆ ದೇಶ, ಯಾವುದೇ ದೇಶ ಇರ್ಬೋದು, ಒಬ್ಬ ವ್ಯಕ್ತಿಯ ಮೇಲೆ ಅವಲಂಬಿಸ್ಕೊಳ್ಳುವಂಥದ್ದು ತುಂಬ ಅಪಾಯಕಾರಿ. ಅದು ನೋಡಿ ನೋಡಿ ಹಿಂದೆ ಹೀಗೆ ಇತ್ತು ಆಯಿತು. ಹಿಟ್ಲರ್ ಹಿಟ್ಲರ್ ಹಿಟ್ಲರಿಂದ ಮಾತ್ರ ಬ ಪ್ರಪಂಚಕ್ಕೆ, ಹಿಟ್ಲರಿಂದ ಮಾತ್ರ ಭವಿಷ್ಯ, ಜರ್ಮನಿ ಭವಿಷ್ಯ ಇದೆ, ಈ ಥರ ಆಗ್ತಾ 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 ಏನಾಯಿತು ಅದು ಕೂಡ ಯಾವ ದೊಡ್ಡ ದುರಂತ, ಇಡೀ ಪ್ರಪಂಚದ ಇತಿಹಾಸದ ಅಷ್ಟು ದೊಡ್ಡ ದುರಂತ ನೋಡಿ. ಹೀಗೆ ಎಲ್ಲೆಲ್ಲಿ ಇವತ್ತು ಸರ್ವಾಧಿಕಾರಿ ಇದೆ. ಉದಾಹರಣೆಗೆ ನಮ್ಮ ಉತ್ತರ ಕೊರಿಯಾದಲ್ಲಿ ಒಬ್ಬ ಸರ್ವಾಧಿಕಾರಿ ಇದ್ದಾರೆ. ಅವರು ಯಾರ ಜೊತೆ ಮಾತಾಡ್ತಾರೆ, ಅವರೇ ಅವರೇ ಅವ್ರ ಕುಟುಂಬದವರೇ, ಅವ್ರ ತಂದೆ ಇದು ಅಧ್ಯಕ್ಷರಾಗಿದ್ದರು, ಈಗ ಅವರ ಅಧ್ಯಕ್ಷ.
ರಷ್ಯಾದಲ್ಲೂ ಕೂಡ ಒಂದು ರೀತಿ ಸರ್ವಾಧಿಕಾರಿ ವಾತಾವರಣ ನಿರ್ಮಾಣ ಆಗಿದೆ. ಅಲ್ಲಿ ವಿರೋಧ ಪಕ್ಷ ನಾಯಕ ಕೂಡ ಇತ್ತೀಚೆಗೆ ಹತ್ಯೆ ಆಗ್ತದೆ, ತೀರೋಗ್ತಾರೆ, ಜೈಲಿನಲ್ಲಿದ್ದು ಅವ್ರಿಗೆ ಭಾಳ ಅವರಿಗೆ ವಿಷಪ್ರಾಶನವನ್ನು ಮಾಡಿಸಲಾಗಿತ್ತು. ಅವರು ತಪ್ಪಿಸ್ಕೊಂಡು ಹೋಗಿ ಜರ್ಮನಿಗೆ ಹೋಗಿ ಆರೋಗ್ಯವನ್ನು ಕಾಪಾಡ್ಕೊಂಡು ಬಂದಿದ್ದರು. ಅವ್ರು ಮತ್ತೆ ಅವರ ಆರೋಗ್ಯ ಸುಧಾರಣೆ ಬಂದ ನಂತರ ಅವ್ರಿಗೆ ಜೈಲಿಗೆ ಕಳಿಸುವಂಥ ಕೆಲಸ ಮಾಡ್ತಾ ಬಂದರು. ಈ ಥರ ಈ ಒಬ್ಬ ವ್ಯಕ್ತಿಯನ್ನು ನೀವು ಆರಾಧನೆ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಅದು ಖಂಡಿತ ಒಂದು ಆಲ್ಮೈಟಿ ಥರ, ಅವನೇ ಪವರ್ಫುಲ್, ಅವನು ಬಿಟ್ಟರೆ ದೇಶ ಇಲ್ಲ ಅನ್ನೋ ಥರ ವಾತಾವರಣದಿಂದಾಗಿ ಎಲ್ಲ ಪ್ರಜಾಸತ್ತಾತ್ಮಕ ಮೌಲ್ಯಗಳು ನಾಶ ಆಗ್ತಾ ಶುರುವಾಗುತ್ತೆ, ದಮನ ಶುರುವಾಗುತ್ತೆ. ಈಗಾಗಲೇ ಆ ಥರ ಸೂಚನೆಗಳು ಕಾಣೋಕ್ಕೆ ಶುರುವಾಗಿದೆ. ಬರಹಗಾರರು ಸ್ವಾತಂತ್ರ್ಯವನ್ನು ಕಳ್ಕೋಬೇಕಾಗತ್ತೆ, ಪತ್ರಕರ್ತರು ಸ್ವಾತಂತ್ರ್ಯವನ್ನು ಕಳ್ಕೋಬೇಕಾಗತ್ತೆ, ರಾ ವಿರೋಧ ಮಾಡುವಂಥ ರಾಜಕಾರಣಿಗಳು ಜೈಲಿಗೆ ಹೋಗಬೇಕಾದ ಪರಿಸ್ಥಿತಿ ಬರ್ತದೆ. ಆ ಥರದ ಒಂದು ಈಗಲೇ ಒಂದು ರೀತಿಯ ಅಘೋಷಿತ ಪ ತುರ್ತು ಪರಿಸ್ಥಿತಿ ನಿರ್ಮಾಣ ಆಗ್ತಾಯಿದೆ. ಇದು ಖಂಡಿತ ದೇಶದ ಭವಿಷ್ಯಕ್ಕೆ ಖಂಡಿತ ಒಳ್ಳೆಯದಲ್ಲ ಅನ್ನೋದು ನನ್ನ ಭಾವನೆ.
ನೀವು ಹೇಳಿದ್ರಿ ದೇಶ ಎಲ್ಲೋ ಒಂದು ಕಡೆ ಪ್ರಜಾಪ್ರಭುತ್ವದಿಂದ ಸರ್ವಾಧಿಕಾರಿ ಹತ್ರ ಹೋಗ್ತಿದೆ ಅಂತ, ಅದು ಸತ್ಯನಾಗ ಅನ್ಸುತ್ತಾ ಸರ್ ಆ ಥರ?
ಹ್ಞೂ ಖಂಡಿತ ಅನ್ಸೋಕ್ಕೆ ಶುರು ಆಗಿದೆ, ಖಂಡಿತ ಅನ್ಸುತ್ತೆ. ನೋಡಿ, ಇವತ್ತು ಹಿಂದೆ ಇದೇ ಬಿ ಜೆ ಪಿಯಿಂದ ಇವರು ವಾಜಪೇಯಿಯವರು ಪ್ರಧಾನಿ ಆಗಿದ್ದರು. ಅವತ್ತು ಯಾರೂ ಈ ಥರದ ಒಂದು ಭಯದ ವಾತಾವರಣದಲ್ಲಿ ಇರಲಿಲ್ಲ. ನನಗೆ ಮೋದಿಯವರಿಂದ ನಾನು ಆರಂಭದಿಂದ ನೋಡ್ತಾ ಬಂದಿದ್ದೀನಿ. ಅವರು ಒಬ್ಬ ಒಬ್ಬ ಪ್ರಜಾಪ್ರಭುತ್ವ ದೇಶದಲ್ಲಿ ಇದ್ದೀನಿ ಅನ್ನೋ ಥರದ ಭಾವನೆಯೇ ಹುಟ್ಟಾಗ್ತಿಲ್ಲ. ಅವರು ನೋಡಿ, ಯಾವುದೇ ಒಬ್ಬ ಇದೆ ದೇಶ ಅನ್ನುವಂಥದ್ದು ಎಲ್ಲರೂ, ಅದು ವಿರೋಧ ಪಕ್ಷದವ್ರು ಇರ್ಬೋದು, ಇನ್ನೊಬ್ಬರು ಇರ್ಬೋದು, ಎಲ್ಲರನ್ನ ಒಟ್ಟಿಗೆ ಸೇರಿಸ್ಕೊಂಡು ದೇಶ ಕೆಲಸ ಕಟ್ಟುವಂಥ ಕೆಲಸವನ್ನು ಮಾಡ್ತಾ ಹೋಗಬೇಕು. ಅವ್ರು ಯಾವತ್ತೂ ಕೂಡ ಒಂದು ವಿರೋಧ ಪಕ್ಷ, ಅವ್ರ ಸಂಖ್ಯೆ ಇವತ್ತು ಹಾಗೆ ನೋಡಿದರೆ ಸಂಖ್ಯೆ ಕಡಿಮೆ ಇದೆ. ಹಿಂದೆಂದೂ ವಿರೋಧ ಪಕ್ಷ ಇಷ್ಟು ದುರ್ಬಲ ಆಗಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಅವರು ವಿರೋಧ ಪಕ್ಷದವರು ವಿಶ್ವಾಸ ತಗೊಂಡು, ಹಾಗಾದರೆ ಮೋದಿ ಬಿಟ್ಟರೆ ಯಾರು ಒಳ್ಳೆಯವರೇ ಇಲ್ವಾ, ಯಾವ ಪಕ್ಷದಲ್ಲೂ ಒಳ್ಳೆಯವರು ಇಲ್ವಾ, ಅವರನ್ನು ಒಟ್ಟಿಗೆ ತಗೊಂಡು ಆ ದೇಶ ಕಟ್ಟೋದಕ್ಕೋಸ್ಕರ ಬಳಕೆ ಮಾಡ್ತಾ ಹೋಗಬೇಕು. ಹಿಂದೆ ನೆಹರು ಅವ್ರು ಏನು ಮಾಡ್ತಿದ್ರು ಅಂತಂದರೆ, ಒಬ್ಬ ವಿರೋಧ ಪಕ್ಷದಲ್ಲಿದ್ದಂಥವನು ಬೇಕಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವರು ಒಳ್ಳೆ ಮನುಷ್ಯ ಇದ್ದರೆ ಅವ್ರ ವಿರುದ್ಧ ಕ್ಯಾಂಡಿಡೇಟ್ ಆಗ್ತಲೇ ಪಾರ್ಲಿಮೆಂಟಿಗೆ ಬರೋ ಥರದ್ದನ್ನು ವಾತಾವರಣ ಸೃಷ್ಟಿ ಮಾಡ್ತಿದ್ರು ಅಂತ ಹೇಳ್ತಾರೆ. ಹಾಗೆ ನಾವು ಆ ಮೋದಿಯವರು ಯಾವತ್ತೂ ಕೂಡ ಒಂದು ವಿಶ್ವಾಸಕ್ಕೆ ತಗೊಳ್ಳುವಂಥ ಕೆಲಸವನ್ನು ಮಾಡಲಿಲ್ಲ. ಅವರು ನಿಜವಾಗಿ ಹೇಳಬೇಕು, ಪಾರ್ಲಿಮೆಂಟಲ್ಲೂ ಕೂಡ ಹೆಚ್ಚು ಕಾಲ ಅವರು ಕಳೆ ಕಳೀಲಿಲ್ಲ. ಅವ್ರು ಬರೀ ಅವರು ಅವರ ಮಾತುಗಳನ್ನೇ ಎಲ್ಲ ಕೇಳಬೇಕೇ ಹೊರತು ಅವರು ಯಾವುದನ್ನು ಕೇಳಿಸ್ಕೊಳ್ಳೋ ಥರದ್ದು ನಡೆ ಇದು ಸರ್ವಾಧಿಕಾರಿಯ ಒಬ್ಬ ಲಕ್ಷಣ. ಅದು ಅವರ ವಾಜಪೇಯಿಯವರು ಕೂಡ ಅದು ಮಾಡಿರಲಿಲ್ಲ. ಇದು ನಿಜವಾಗೂ ಕೂಡ ಸರ್ವಾಧಿಕಾರದ ಹತ್ರ ಅನೇಕ ಉದಾಹರಣೆಗಳನ್ನು ನಾವು ಕೊಡ್ತಾ ಹೋಗ್ಬೋದು. ಮೋದಿಯವರು ನೋಡಿ, ಆ ರೈತರದ್ದೊಂದು ದೊಡ್ಡ ಚಳವಳಿ ನಡೀತದೆ, ಮಾತುಕತೆಯೇ ಆಡಲಿಲ್ಲ. ಅದು ದೆಹಲಿನಲ್ಲಿ ಲಕ್ಷಾಂತರ ರೈತರು, ಅಟ್ಲೀಸ್ಟ್ ಏನಪ್ಪ ನಿಮ್ಮ ಸಮಸ್ಯೆ, ಅವು ಎಲ್ಲ ಅವರು ಬೇ ಇಟ್ಟಂಥ ಬೇಡಿಕೆ ಎಲ್ಲವನ್ನೂ ಕೂಡ ಪೂರೈಸ್ತೀವಿ ಅಂತಲ್ಲ, ನಿಮ್ಮೇನಪ್ಪ ನಿಮ್ಮ ಸಮಾಚಾರ ಅಂತ ಕೇಳುವಂಥ ಒಂದು ಸೌಜನ್ಯವನ್ನು ಕೂಡ ತೋರಿಸು. ಅಂದರೆ ನನ್ನನ್ನು ವಿರೋಧ ಮಾಡೋರೆಲ್ಲರನ್ನೂ ಕೂಡ ಶತ್ರುಗಳು, ಅವ್ರನ್ನ ದಮನ ಮಾಡಿ ಅನ್ನುವಂಥ ಒಂದು ನೀತಿಯನ್ನು ಇವರು ಅನುಸರಿಸ್ತಾ ಬರ್ತಾ ಇದ್ದಾರೆ. ಇದು ತುಂಬ ನಿಜವಾಗೂ ಒಂದು ಅಪಾಯಕಾರಿಯಾದಂಥ ನಡೆ ಅನ್ನುವಂಥದ್ದು ನನ್ನ ಭಾವನೆ.
ಸರ್ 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 ನೀವು ಹೇಳಿದ್ರಿ ಅದೇ ಸರ್, ಈಗ ಹೇಳಿದ್ರಿ ಅದೇ ಮೊದಲು ಇಂದಿರಾ ಗಾಂಧಿ ಆಗಿರ್ಬೋದು, ನೆಹರು ಆಗಿರ್ಬೋದು, ವಿರೋಧ ಪಕ್ಷ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಅವರು ಅವಿರೋಧವಾಗಿಯೂ ಕೂಡ ಆಯ್ಕೆ ಮಾಡೋಕ್ಕೆ ಪ್ರಯತ್ನ ಪಡ್ತಾಯಿದ್ರು ಅಂತ.
ನಾನು ಹ್ಞೂ
ಈ ಈಗ ಏನಾಗಿದೆ ಅಂತಂದರೆ, ಈಗ ಅರವಿಂದ ಕೇಜ್ರಿವಾಲ್ ಒಂದು ಒಂದು ಆಮ್ ಆದ್ಮಿ ಪಕ್ಷದ ಒಬ್ಬ ನಾಯಕರಾಗಿದ್ದರು.
ಹ್ಞೂ ಹೌದು
ಅವರು ಕೂಡ ಸ್ವಲ್ಪ ಕೆಲವು ಸಂದರ್ಭಗಳಲ್ಲಿ ಮೋದಿ ವಿರುದ್ಧ ಮಾತಾಡ್ತಾಯಿದ್ರು. ಅವರು ಇವತ್ತು ಜೈಲಲ್ಲಿದ್ದಾರೆ ಅವರು.
ಹೌದು
ಮತ್ತು ಈ ಹಿಂದೆನೂ ಕೂಡ ಈಗ ರಾಹುಲ್ ಗಾಂಧಿ ಮೇಲೂ ಬಿಟ್ಟಿಲ್ಲ, ಯಾವುದೋ ಒಂದು ಒಂದು ಹೆಸರು ಹೇಳಿದ್ರು ಏನು ಮಾಡಿದ್ರು ಅಂತ ಹೇಳ್ಬಿಟ್ಟು ಒಂದು ಕೋರ್ಟು ಅವ್ರ ಮೇಲೂ ಕೂಡ ಚುನಾವಣೆ ಅನರ್ಹಗೊಳಿಸ್ತು, ಎರಡು ವರ್ಷ ಶಿಕ್ಷೆಗೂ ಕೂಡ ಒಳಪಡಿಸಿತ್ತು. ಅದನ್ನು ಸುಪ್ರೀಂ ಕೋರ್ಟು ಏನೋ ಸ್ಟೇ ಕೊಡ್ಬೇಕಾದ್ರೆ ಅವರು ಕೂಡ ಹೊರಗಡೆ ಇದ್ದಾರೆ, ಇಲ್ಲದ್ರೆ ಅವರು ಕೂಡ ಜೈಲಲ್ಲಿ ಇರ್ತಾಯಿದ್ರು.
ಹೌದು ಹೌದು ಹೌದು
ಈಗ ಈ ರೀತಿ ವಿರೋಧ ಪಕ್ಷನೇ ಇಲ್ಲದೇ ಇರೋ ರೀತಿ ನೋಡಿಕೊಂಡು ಚುನಾವಣೆ ನಡೆಸೋದಕ್ಕೆ ಮುಂದಾಗ್ತಾಯಿದ್ದಾರೆ ಅಂತ.
ಹೌದು ನೋಡಿ, ಇವತ್ತು ಮೋದಿಯವರಿಗೆ ಒಂದು ಪ್ರಬಲವಾದಂಥ ಒಂದು ವಿರೋಧ ಪಕ್ಷದಲ್ಲಿ ಕಾಣಿಸ್ಕೊಂಡಂಥವ್ರು ಒಬ್ಬರು ರಾಹುಲ್ ಗಾಂಧಿಯವರು, ಮತ್ತೊಬ್ಬರು ಕೇಜ್ರಿವಾಲ್ ಅವರು, ಮತ್ತೊಬ್ಬರು ಮಮತಾ ಬ್ಯಾನರ್ಜಿಯವರು, ಮತ್ತೊಬ್ಬರು ನಿತೀಶ್ ಕುಮಾರ್ ಅವರು ಇದ್ದವರು. ನಮ್ಮ ಏನು ಇಂಡಿಯಾ ಇಂಡಿಯಾ ಬಣ ಅಂತಾಗಿದೆ, ಕಾಂಗ್ರೆಸ್ ನೇತೃತ್ವದಲ್ಲಿ ನಡೆದಂಥ ಒಂದು ಬಣ, ಏನು ವಿರೋಧ ಪಕ್ಷದವರೆಲ್ಲ, ಅದರಲ್ಲಿ ಈ ಪ್ರಮುಖ ನಾಲ್ಕು ಹೆಸರುಗಳಿತ್ತು. ಅದರಲ್ಲಿ ನಿಸ್ ನಿತೀಶ್ ಕುಮಾರ್ ಅವರನ್ನು ಅವರೇ ಮತ್ತೆ ಅವ್ರಿಗೆ ಬುಟ್ಟಿಗೆ ಹಾಕೊಳ್ಳೋದು. ನಿತೀಶ್ ಕುಮಾರ್ ಮತ್ತೆ ಪಕ್ಷಾಂತರ ಮಾಡಿ ಹಿಂದೆ ಬಿ ಜೆ ಪಿನ ಬಿಟ್ಟು ಈ ಕಡೆ ಬಂದಿದ್ದರು, ಮತ್ತೆ ಹೋಗಿ ಬಿ ಜೆ ಪಿಗೆ ಸೇರಿಕೊಳ್ಳುವಂಥ ಅವರನ್ನೇನು ಸಂಚಾಲಕ ಅಂತ ನಾ ಅಂದರೆ ಅವರನ್ನು ಪ್ರಧಾನಿಯಾಗಿ ಪ್ರ ಒಂದು ಬಿಂಬಿಸಲಿಲ್ಲ ಅನ್ನೋಕ್ಕೆ ಒಂದು ಕಾರಣಕ್ಕೋಸ್ಕರ ಹೌದು ಒಂದು ನಿತೀಶ್ ಕುಮಾರ್ ಹಾಗೆ ನೋಡಿದರೆ ಏನೋ ಒಂದು ಎತ್ತರದ ವ್ಯಕ್ತಿತ್ವ ಅಂತ ಹೇಳ್ಕೊಂಡಿದ್ರು. ಅವ್ರು ಭಾಳ ಕುಬ್ಜರು ಅನ್ನೋದನ್ನು ಅವರು ಅವ್ರಿಗೆ ಅವರೇ ಒಂದು ಸಾಬೀತು ಮಾಡಿಕೊಂಡು ತಮ್ಮ ತಮ್ಮ ಹೆಸರಿಗೆ ಕಳಂಕ ತರುವಂಥ ಕೆಲಸವನ್ನು ಮಾಡಿಕೊಂಡ್ರು. ಇನ್ನೊಂದು ಕಡೆ ನೋಡಿ, ರಾಹುಲ್ ಗಾಂಧಿಯವರು ಅದು ಏನೇ ಆಗಬೇಕು, ಒಬ್ಬ ಪಾರ್ಲಿಮೆಂಟ್ ಸದಸ್ಯನನ್ನು ಒಂದು ಟೀಕೆ ಮಾಡ್ತಾನೆ ಅಷ್ಟೇ. ಒಂದು ಏನು ಹೇಳಿದರು, ಮೋದಿಯವರ ಮೋ ಎಲ್ಲ ದೇಶದಲ್ಲಿರುವಂಥವ್ರು ಮೋದಿ ಹೆಸರಲ್ಲೇ ಯಾಕೆ ಯಾವ ಥರದ್ದೇನೋ ಒಂದು ಟೀಕೆಯನ್ನು ಮಾಡಿದರು ಅಂತ ಇಟ್ಕೊಳ್ಳಿ. ಕೋರ್ಟು ಶಿಕ್ಷೆ ಕೊಡೋದು ಆಯಿತು, ಒಂದು ಶಿಕ್ಷೆ ಕೊಟ್ಟ ತಕ್ಷಣ ಇಪ್ಪತ್ನಾಲ್ಕು ಗಂಟೆನೂ ಸಮಯ ಕೊಡ್ದಾನೆ ಅವರಿಗೆ ಒಂದು ಒಂದು ಸಹಜ ನ್ಯಾಯ ಇರ್ತದೆ. ಅದೇ ಒಬ್ಬ ವ್ಯಕ್ತಿಗೆ ಅವನು ಲೋಕ ಜನ ಆಯ್ಕೆ ಮಾಡಿರುವಂಥದ್ದು, ಅವರು ಕೇವಲ ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿ ಅಲ್ಲ, ಅವರು ಜನರು ಜನರಿಂದ ಆಯ್ಕೆಯಾದಂಥ ವ್ಯಕ್ತಿಯನ್ನು ಅವರು ಎರಡು ವರ್ಷಗಳ ಕಾಲ ಪಾರ್ಲಿಮೆಂಟಿಗೆ ಬರಬಾರ್ದು ಅಂತೇಳಿ ನಿಷೇಧ ಹಾಕುವಂಥ ಒಂದು ಕೆಲಸವನ್ನು ಅನರ್ಹಗೊಳಿಸುವಂಥ ಹಂತ. ಅದಕ್ಕೂ ಆನಂತರ ಸುಪ್ರೀಂ ಕೋರ್ಟು ಅವ್ರನ್ನ ಅವರು ಒಂದು ಒಂದು ಕೊಡ್ತು ಅಂತ ಇಟ್ಕೊಳ್ಳಿ. ಅದೇ ರೀತಿ ಅರವಿಂದ ಕೇಜ್ರಿವಾಲ್ ಅರವಿಂದ ಕೇಜ್ರಿವಾಲ್ ವಿಚಾರದಲ್ಲೂ ಕೂಡ ಅವರೀಗ ಒಂದು ಕಾರಣವನ್ನು ಇಟ್ಕೊಂಡು ಒಬ್ಬ ಇವನ್ ನೋಡಿ ಅವರ ಪಕ್ಷ ಇಬ್ಬರು, ಒಬ್ಬ ಮುಖ್ಯಮಂತ್ರಿ ಮತ್ತು ಇನ್ನೊಬ್ಬ ಸಿಸೋಡಿಯಾ ಅವರ ಉಪಮುಖ್ಯಮಂತ್ರಿ, ಇಬ್ಬರೂ ಜೈಲಿಗೆ ಹೋಗುವಂಥ ಪರಿಸ್ಥಿತಿ. ಭಾರತದ ಇತಿಹಾಸದಲ್ಲಿ ಒಬ್ಬ ಮುಖ್ಯಮಂತ್ರಿನ ನೇರವಾಗಿ ಜೈಲಿಗೆ ಕಳಿಸಿದಂಥ ಉದಾಹರಣೆ ಇಲ್ಲ. ಅದು ಇವತ್ತು ಮೋದಿಯವರ ಕಾಲದಲ್ಲಿ ನಡೀತಾ ಇದೆ. ಇಲ್ಲಿ ತನಕ ಸಾಕಷ್ಟು ಏನೇನೋ ಇರ್ಬೋದು, ಆದರೆ ಅವರು ಈಗ ಕೇಜ್ರಿವಾಲ್ ಒಬ್ಬರೇ ತಪ್ಪು ಮಾಡಿದ್ದಾರೆ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಇಡೀ ಇವತ್ತು ಹಾಗೆ ನೋಡಿದರೆ ತಪ್ಪು ಮಾಡಿದಂಥವರೆಲ್ಲರೂ ಕೂಡ ಅಪರಾಧ ಮಾಡಿದಂಥವ್ರು ಅಂತ ಹೇಳುವಂಥವ್ರು ಸಿ ಇ ಡಿಯನ್ನು ಮುಖಾಂತರ ಅಪರಾಧ ಮತ್ತು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಮುಖಾಂತರ ಸಿ ಬಿ ಐ ತನಿಖೆ ನಡೆಸ್ತಿದ್ದವು ಅಂಥವ್ರು ಎಲ್ಲರೂ ಕೂಡ ಬಹಳ ಜನ ಇವತ್ತು ವಿರೋಧ ಪಕ್ಷದಲ್ಲಿದ್ದಂಥವ್ರು ಇವತ್ತೇನು ಪ್ರಮುಖವಾದಂಥ ಇಪ್ಪತ್ತೈದು ಪ್ರಕರಣಗಳ ನಾಯಕರುಗಳಲ್ಲಿ ಇಪ್ಪತ್ತ್ಮೂರು ನಾಯಕರುಗಳು ಇವತ್ತು ಬಿ ಜೆ ಪಿಯನ್ನು ಹೋಗಿ ಸೇರಿಕೊಂಡಿದ್ದಾರೆ. ಹೀಗೆ ಈ ಇ ಡಿಯನ್ನು ದುರುಪಯೋಗ ಮಾಡ್ಕೊಳ್ಳೋದು, ಇದು ಇದು ನ್ಯಾಯ ರೀತಿ ಇದ್ದರೆ, ಭ್ರಷ್ಟಾಚಾರದ ವಿರುದ್ಧ ಇರೋದಾದರೆ ಎಲ್ಲರ ವಿಚಾರದಲ್ಲೂ ಕೂಡ ಒಂದು ಸಮಾನವಾದಂಥ ರೀತಿಯಲ್ಲಿ ನಡ್ಕೋಬೇಕು. ಸರ್ಕಾರದವರು ಪಕ್ಷಪಾತ ಮಾಡುವಂಥ ಕೆಲಸವನ್ನು ಮಾಡೋದು. ಇದು ಮೋದಿಯವರ ಕಾಲದಲ್ಲಿ ಆದಷ್ಟು ಈ ಸಿ ಬಿ ಐ ಮತ್ತು ಇ ಡಿ ಮತ್ತು ನಮ್ಮ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿನ ದುರುಪಯೋಗ ಇದೆಯಲ್ಲ, ಇವರು ಯಾರ ಕಾಲದಲ್ಲೂ ಆಗಿರಲಿಲ್ಲ. ಆ ಪ್ರಮಾಣದಲ್ಲಿ ವಿರೋಧ ಪಕ್ಷದವ್ರನ್ನ ಹತ್ತಿಕ್ಕುವಂಥ ಕೆಲಸವನ್ನು ಈ ಇವ್ರ ಮುಖಾಂತರ ಮಾಡ್ತಾ ಬಂದಿದ್ದಾರೆ. ಇದು ಎಲ್ಲ ಕಡೆ ನಮಗೆ ಇದು ಸರ್ವಾಧಿಕಾರದ ಲಕ್ಷಣ ಕಾಣ್ತಾ ಬರ್ತಾ ಇದೆ.
ಸೊ ಈಗ ಇನ್ನೂ ಇನ್ನೊಂದು ಒಂದು ಇದೆ ಸರ್, ಈಗ ನಾವು ಓಟ್ ಹಾಕ್ತೀವಿ, ಓಟ್ ಹಾಕೋದ್ರ ಮೂಲಕ ಪ್ರಜಾಪ್ರಭುತ್ವ ಜೀವಂತವಾಗಿದೆ, ಪ್ರಜಾ ಪ್ರಜಾತಂತ್ರ ಆಳ್ವಿಕೆಯಲ್ಲಿದೆ ಅಂತ ನಾವು ಕೂಡ ಎಲ್ಲ ಕಡೆ ಹೇಳ್ತೀವಿ ಸರ್. ಈಗ ಉತ್ತರ ಕೊರಿಯಾದಲ್ಲೂ ಕೂಡ ಓಟ್ ಓಟ್ ಹಾಕ್ತಾರೆ.
ಹೌದು
ಉತ್ತರ ಕೊರಿಯಾದಲ್ಲೇ ಅವನು ಸರ್ವಾಧಿಕಾರಿ ಇದ್ದಾನೆ, ಅಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಓಟ್ ಆಗುತ್ತೆ ಅದನ್ನು ಅಲ್ಲಿ ಅವರು ಕಡಿಮೆ ಏನಾಗುತ್ತೆ, ಎಲ್ಲರೂ ಕಡ್ಡಾಯ ಓಟ್ ಮತದಾನ ಮಾಡಲೇಬೇಕು.
ಹೌದು ಹೌದು ಮಾಡಬೇಕು. ಹೌದು,
ಮತ್ತು ಬೇರೆ ಬೇರೆ ದೇಶದಲ್ಲೂ ಕೂಡ, ನೀವು ರಷ್ಯಾದಲ್ಲೂ ಕೂಡ ಹೋದರೆ ಅದೇ ಪರಿಸ್ಥಿತಿ ಇದೆ, ಓಟ್ ಹಾಕ್ತಾರೆ ಸರ್. ಬರೀ ಓಟ್ ಹಾಕೋದ್ರಿಂದಲೇ ಪ್ರಜಾತಂತ್ರ ಉಳ್ಕೊಳ್ಳುತ್ತಾ ಅಥವಾ ಪ್ರಜಾತಂತ್ರ ಉಳ್ಕೊಳ್ಳೋಕ್ಕೋಸ್ಕರ ನಾವು ನೀವುಗಳು ಮತ್ತು ಮತದಾರರು ಏನು ಮಾಡಬೇಕಾಗಿದೆ ಸರ್ ಈಗ?
ಇದು ಅದು ಆ ಎರಡನೇ ಇದಕ್ಕೆ ಬರ್ತೀನಿ ನಾನು. ಮೊದಲನೇ ವಿಚಾರದಲ್ಲಿ ನಾನು ಮೋದಿಯಿಂದ ಮಾತ್ರ ಭವಿಷ್ಯ ಅಂತ ಹೇಳ್ತಲ್ಲ, ಆ ಒಂದು ಪ್ರಶ್ನೆಗೆ ಇನ್ನಷ್ಟು ನಾನು ಉತ್ತರ ಕೊಡಬೇಕಾದ ಅವಶ್ಯಕತೆ.
ಹಾಂ ಸರಿ, ಹಾಂ ಹಾಂ
ನೋಡಿ, ಮೊದಲನೇ ಪ್ರಧಾನಿಯಾಗಿ ನೆಹರು ಇದ್ದರು. ಅವರು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಿಂದ ಅರವತ್ತ್ನಾಲ್ಕನೇ ಇಸ್ವಿಯ ತನಕ ಹದಿನೇಳು ವರ್ಷಗಳ ಕಾಲ ಪ್ರಧಾನಿಯಾಗಿದ್ದರು. ಅವತ್ತು ಕೂಡ ಈ ಥರದೊಂದು ಪ್ರಶ್ನೆಯನ್ನು ಕೇಳ್ತಿದ್ರು. ಓ ಪ್ರ ನೆಹರು ಇಲ್ಲದಲ್ಲಿದ್ದರೆ ದೇಶ ಭವಿಷ್ಯ ಇಲ್ಲ, ನೆಹರು ಆದಮೇಲೆ ಯಾರು ಯಾರು ಅನ್ನೋ ಪ್ರಶ್ನೆಯನ್ನು ಕೇಳ್ತಾಯಿದ್ರು. ಅವ್ರ ನಂತರದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಬಂದು ಅದ್ಭುತ ರೀತಿಯಲ್ಲಿ, ಅವರು ಇದು ಇಡೀ ವಿಶ್ವವೇ ಮೆಚ್ಚೋ ರೀತಿಯಲ್ಲಿ ಒಂದು ಪ್ರಾಮಾಣಿಕ ನಡೆ ನುಡಿ ಇದ್ರ ಮುಖಾಂತರ ಇವತ್ತು ಕೂಡ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಷ್ಟು ಪ್ರಾಮಾಣಿಕ ಒಬ್ಬ ರಾಜಕಾರಣಿ ಸಿಗಲ್ಲ ಅನ್ನೋ ಥರದಲ್ಲಿ ನಾವು ಹೇಳ್ತಾ ಇದ್ವಿ. ಆ ಥರದ ಒಬ್ಬ ಶಾಸ್ತ್ರಿಯವರು ಬಂದರು. ಅವರು ಕೂಡ ಪಾಕಿಸ್ತಾನ ಜೊತೆ ಅವತ್ತು ಸಾವಿರದ ಒಂಬೈನೂರ ಅರವತ್ತೈದು ಇಸ್ವಿ ಒಂದು ಯುದ್ಧವನ್ನು ಗೆಲ್ ಅವರ ನೇತೃತ್ವದ ಅವರು ಪ್ರಧಾನಿಯಾಗಿದ್ದಾಗ ಒಂದು ಯುದ್ಧ ನಡೀತದೆ, ಅದರಲ್ಲಿ ಗೆಲುವನ್ನು ಭಾರತ ಸಾಧಿಸುತ್ತೆ. ಆನಂತರ ಅವರು ಬಹಳ ಆಕಸ್ಮಿಕವಾಗಿ ತೀರೋಗ್ಬಿಡ್ತಾರೆ. ಅವರು ತಾಸ್ಕೆಂಡ್ ಒಪ್ಪಂದ ಅಂಥೇಳಿ ಇದಕ್ಕೆ ಹೋಗಿರ್ತಾರೆ. ರಷ್ಯಾಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರು ಸಾವನ್ನಪ್ತಾರೆ. ಅದಾದ ನಂತರ ಇಂದಿರಾ ಗಾಂಧಿಯವರು ಅಧಿಕಾರಕ್ಕೆ ಬರ್ತಾರೆ. ಇಂದಿರಾ ಗಾಂಧಿಯವರು ಕೂಡ ಬಹಳ ಅವರು ಆರಂಭದಲ್ಲಿ ಸಾಕಷ್ಟು ದಕ್ಷತೆಯಿಂದ ಕೆಲಸ ಮಾಡ್ತಾರೆ. ಅವರು ಸಾವಿರದ ಒಂಬೈನೂರ ಎಪ್ಪತ್ತ ಒಂದನೇ ಇಸ್ವಿನಲ್ಲಿ ಅವರು ಪಾಕ್ ಬಾಂಗ್ಲಾದೇಶಕ್ಕೆ ಒಂದು ಬೆಂಬಲವನ್ನು ಕೊಟ್ಟು ಬಾಂಗ್ಲಾ ಒಂದು ವಿಮೋಚನಾ ಚಳವಳಿ ನಡೀತಿರ್ತದೆ. ಆ ಬಾಂಗ್ಲಾ ವಿಮೋಚನಾ ಚಳವಳಿಯಲ್ಲಿ ಭಾರತ ದೊಡ್ಡ ಸಕ್ರಿಯ ಪಾತ್ರವನ್ನು ವಹಿಸುತ್ತೆ. ಅವತ್ತಿನ ಸಂದರ್ಭದಲ್ಲಿ ಪಾಕಿಸ್ತಾನದ ವಿರುದ್ಧ ಹೋರಾಟದಲ್ಲಿ ಭಾರತ ಅವತ್ತು ಯುದ್ಧದಲ್ಲಿ ಜಯವನ್ನು ಗಳಿಸುತ್ತೆ. ಬಹುಶಃ ಆ ಥರದ ಒಂದು ದೊಡ್ಡ ಯುದ್ಧವನ್ನು ನಾವು ಯಾರೂ ಕೂಡ ಮತ್ತೆ ನೋಡಲಿಲ್ಲ. ಅದು ಅದು ಆ ಥರದ ಒಂದು ಸಾವಿರದ ಒಂಬೈನೂರ ಎಪ್ಪತ್ತೈ ಎಪ್ಪತ್ತೊಂದನೇ ಇಸ್ವಿನಲ್ಲಿ ಇಂದಿರಾ ಗಾಂಧಿ. ಆದರೆ ಅವತ್ತು ವಾಜಪೇಯಿಯವರು ಕೂಡ ಬಿ ಜೆ ಪಿ ನಾಯಕ, ಬಿ ಜೆ ಪಿ ಅವತ್ತು ಜನಸಂಘ ಇದ್ದಿದ್ದು, ಅವರು ಕೂಡ ದುರ್ಗಿ ಅಂತೇಳಿ ಬ ಬಣ್ಣಿಸ್ತಾರೆ ಅವರು ಒಬ್ಬ ಇವರನ್ನು, ಇಂದಿರಾ ಗಾಂಧಿಯವರು. ಆ ಥರ ದೊಡ್ಡ ಇದನ್ನು ಗೆದ್ರು ಅನ್ನೋ ಕಾರಣಕ್ಕೋಸ್ಕರ ಇಂದಿರಾ ಗಾಂಧಿಯವರು ನಂತರದಲ್ಲಿ ಕೂಡ ದೇಶದ ಇನ್ಯಾರು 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 ಅನ್ನೋಂಥ ಒಂದು ಪ್ರಶ್ನೆ ಬರುತ್ತೆ. ಮೊರಾರ್ಜಿ ದೇಸಾಯಿ ಬರ್ತಾರೆ, ಚರಣ್ ಸಿಂಗ್ ಬರ್ತಾರೆ, ಚಂದ್ರಶೇಖರ್ ಬರ್ತಾರೆ, ವಾಜಪೇಯಿಯವರು ಬರ್ತಾರೆ, ದೇವೇಗೌಡರು ಬರ್ತಾರೆ. ಯಾರು ಯಾರು ದೇಶ ಏನು ದೇಶ ಏನು ಮುಳುಗಡೆ ಆಗಲಿಲ್ಲ. ಪ್ರತಿಯೊಬ್ಬರು ಕೂಡ ತಂದೆ ಆದ ರೀತಿಯಲ್ಲಿ ತಂದೆ ಆದಂಥ ಒಂದು ಕಾಣ ಒಂದು ಕೊಡುಗೆಯನ್ನು ಕೊಡ್ತಾ ಬಂದಿದೆ ಪ್ರತಿಯೊಬ್ಬರು ಕೂಡ. ನಮ್ಮ ದೇವೇಗೌಡರು ಇರ್ಬೋದು, ಪ್ರಧಾನಿಯಾಗಿ ಭಾಳ ಒಳ್ಳೆಯ ಕೆಲಸವನ್ನು ಮಾಡ್ತಾ ಬಂದ, ಅದು ನಾನು ಮೆಚ್ಚುಗೆ ವ್ಯಕ್ತಪಡಿಸ್ತೇನೆ. ನೋಡಿ, ಅವರು ಕಾಶ್ಮೀರಕ್ಕೆ ಹೋಗಿ ಸಮಸ್ಯೆಯನ್ನು ಬಗೆಹರಿಸ್ತಾರೆ, ಈಶಾನ್ಯ ರಾಜ್ಯಗಳಿಗೆ ಹೋಗಿ ಸಮಸ್ಯೆಯನ್ನು ಬಗೆಹರಿಸ್ತಾರೆ. ಆ ಥರ ಪ್ರತಿಯೊಬ್ಬ ಕೂಡ, ಈವನ್ ವಾಜಪೇಯಿಯವರು ಕೂಡ, ವಾಜಪೇಯಿಯವರು ಎಷ್ಟು ಅಂತಂದರೆ ಪಾಕಿಸ್ತಾನ ಜೊತೆಗಿನ ಸಂಬಂಧವನ್ನು ಸುಧಾರಣೆ ಮಾಡಲಿಕ್ಕೋಸ್ಕರ ಒಂದು ಆಗ್ರಾ ಒಪ್ಪಂದ ಅಂತ ಆಗುತ್ತೆ ಅವ್ರ ಅವರ ಅವಧಿಯೊಳಗಡೆ. ಅದೇನು ಮುಷರಫ್ ಅವ್ರ ಜೊತೆ ಮಾತುಕತೆ ನಡೀತಿರ್ತದೆ, ಅದು ಕೊನೆ ಹಂತದಲ್ಲಿ ಒಂದು ವಿಫಲ ಆಗಿ ಅವರ ಹೊರಗಡೆ ಹೋಗುವಂಥ ಕೆಲಸ ಆಗುತ್ತೆ. ಆ ಥರ ಪ್ರತಿಯೊಬ್ಬರೂ ಕೂಡ ತಂದೇ ಆದಂಥ ರೀತಿಯಲ್ಲಿ ದೇಶಕ್ಕೆ ಕೊಡುಗೆಯನ್ನು ಸಲ್ಲಿಸ್ತಾ ಬರ್ತಾ ಇದ್ದಾರೆ. ಇದು ಯಾರು ಒಬ್ಬರಿಂದ ಮಾತ್ರ ದೇಶ ಉಳಿತದೆ ಅನ್ನುವಂಥ ಒಂದು ಭ್ರಮೆ ಹುಟ್ಟಾಕೋದಿದೆಯಲ್ಲ, ತುಂಬ ಅಪಾಯಕಾರಿ ಅದು. ನೋಡಿ, ಇಂದಿರಾ ಗಾಂಧಿಯವರು ಕೂಡ ನೋಡಿ, ಅವ್ರು ಎಪ್ಪತ್ತೊಂದನೇ ಇಸ್ವಿನಲ್ಲಿ ದೊಡ್ಡ ಇದು ಬಾಂಗ್ಲಾ ಯುದ್ಧವನ್ನು ಗೆದ್ದ ನಂತರ ಭಾರೀ ಬಹುಮತದೊಂದಿಗೆ ಗೆಲುವನ್ನು ಸಾಧಿಸ್ತಾರೆ. ಆದರೆ ಅವರು ಬರೋ ಕೇವಲ ಮೂರ್ನಾಲ್ಕು ವರ್ಷದಲ್ಲಿ ಸರ್ವಾಧಿಕಾರಿತ್ವದ ಕಡೆ ಹೋಗ್ತಾ ಹೋಗ್ತಾ ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿನಲ್ಲಿ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡುವ ಹಂತಕ್ಕೆ ಕೊಟ್ಟೋಗುತ್ತೆ. ನಮ್ಮ ಬಿ ಜೆ ಪಿ ನಾಯಕರು ಕೂಡ ಅನುಭವಿಸಿದ್ದಾರೆ ತುರ್ತು ಪರಿಸ್ಥಿತಿಯ ಒಂದು ಕಷ್ಟಗಳನ್ನು, ಆರ್ ಎಸ್ ಎಸ್ ನಾಯಕರುಗಳು ಕೂಡ ಅನುಸರಿಸ್ತಾರೆ. ಹಾಗೆ ನೋಡಿದರೆ ಬಿ ಜೆ ಪಿಯವರು ಮೊದಲಿಂದ ಕೂಡ ಏನು ಹೇಳ್ತಾ ಬಂದಿದ್ರು, ನಮಗೆ ತತ್ವ ಮಾತ್ರ ಮುಖ್ಯ, ವ್ಯಕ್ತಿ ಮುಖ್ಯ ಅಲ್ಲ ಅಂತ ಹೇಳ್ತಾ ಬರ್ತಾಯಿದ್ರು. ಆದರೆ ಎಲ್ಲರೂ ಸೇರಿಕೊಂಡು ಮೋದಿ ಬಿಟ್ಟರೆ ಇಲ್ಲ, ಮೋದಿ ಬಿಟ್ಟರೆ ಇಲ್ಲ, ಮೋದಿ ಬಿಟ್ಟರೆ ಇಲ್ಲ ಅನ್ನೋ ಅಂಥೇಳಿ ಅವರೂ ಕೂಡ ಸರ್ವಾಧಿಕಾರಿನ ಸೃಷ್ಟಿ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ನಾಳೆ ಸರ್ವಾಧಿಕಾರಿ ಯಾರ ವಿರುದ್ಧ ಬೇಕಾದ್ರೂ ತಿರ್ಕೋಬೋದು. ಅವರೆಲ್ಲ ಬಿ ಜೆ ಪಿ ಒಳಗಡೆ ಇರುವಂಥ ಒಬ್ಬ ವಿರೋಧಿಯನ್ನು ಕೂಡ ಜೈಲಿಗೆ ಕಳಿಸುವಂಥ ಸಂದರ್ಭ ಕೂಡ ಬರ್ಬೋದು. ಆ ಥರ ಆ ಕಾರಣಕ್ಕೋಸ್ಕರ ಯಾವುದೇ ಒಬ್ಬ ವ್ಯಕ್ತಿ ಅನಿವಾರ್ಯ ಅನ್ನುವಂಥ ಒಂದು ಭ್ರಮೆಯನ್ನು ಸೃಷ್ಟಿ ಮಾಡುವಂಥದ್ದು ತುಂಬ ತುಂಬ ಅಪಾಯಕಾರಿಯಾದಂಥ ಕೆಲಸ ಅನ್ನುವಂಥದ್ದು ನನ್ನ ಭಾವನೆ.
ಸೊ ಇದು ಇದರಲ್ಲಿ ಆರ್ ಎಸ್ ಎಸ್ ಕೂಡ ಮೋದಿಯವರನ್ನ ಪ್ರೊಜೆಕ್ಟ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೆ ಅಂತ ಹೇಳ್ತೀರಿ ನೀವು?
ಇಲ್ಲ, ಅದು ನೋಡಿ, ಅವರೇ ಆರ್ ಎಸ್ ಎಸ್ನವ್ರಿಗೆ ಇಷ್ಟ ಇದೆಯಲ್ಲ ಊಟ ಅವರು. ಆದರೆ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಯವರು ಏನು ಹೇಳಿದರು, ಹೇಳ್ತಾ ಬಂದಿದ್ರು ಅಂತಂದರೆ, ನಮಗೆ ವ್ಯಕ್ತಿಗಿಂತ ತತ್ವ ಮುಖ್ಯ. ಈ ವ್ಯಕ್ತಿ ಚಾರಿತ್ರ್ಯ, ವ್ಯಕ್ತಿನ ಒಂದು ಒಂದು ಚಾ ಒಂದು ಉತ್ತಮ ಚಾರಿತ್ರ್ಯ ವ್ಯಕ್ತಿಯ ನಿರ್ಮಾಣ ಮಾಡೋಕ್ಕೂ ದೇಶವನ್ನು ಕಾಪಾಡ್ಕೊ. ಆದರೆ ಇವತ್ತು ಆರ್ ಎಸ್ ಎಸ್ಸು ಮತ್ತು ಬಿ ಜೆ ಪಿ ಪಕ್ಷವನ್ನು ಮೀರಿ ಕೂಡ ಪಿ ಇವರನ್ನು ಮೋದಿಯವ್ರನ್ನ ಪ್ರೊಜೆಕ್ಟ್ ಮಾಡುವಂಥ ಕೆಲಸ ನಡೀತಾ ಬರ್ತಾಯಿದೆ. ಇವತ್ತು ಒಬ್ಬ ರಾಷ್ಟ್ರೀಯ ರಾಷ್ಟ್ರೀಯ ಪಕ್ಷಕ್ಕೆ ಒಬ್ಬ ಅಧ್ಯಕ್ಷ, ಅವನು ಸುಮ್ಮನೆ ಲೆಕ್ಕಕ್ಕಿಲ್ಲ, ಜೆ ಪಿ ನಡ್ಡಾ ಅಂತ ಒಬ್ಬರು ಅಧ್ಯಕ್ಷರಿದ್ದಾರೆ. ಯಾವುದೇ ತೀರ್ಮಾನ ಇವರು ಮಿಸ್ಟರ್ ಇವರು ಅಮಿತ್ ಶಾ ಮತ್ತು ಮೋದಿ ಕೈಗೊಳ್ಳೋ ಆಗ್ತಾ ಆಗ್ತಾ ಅವರು ಸಂಪೂರ್ಣ ಎಲ್ಲವನ್ನು ಕೂಡ ಅವರು ತಮ್ಮ ಹತೋಟಿಗೆ ಇಟ್ಕೊಳ್ಳುವಂಥ ಕೆಲಸ ಹೊರಟೋಗ್ತದೆ. ಬಿ ಜೆ ಪಿಯ ಅಧ್ಯಕ್ಷ ಕೂಡ ಕುಬ್ಜ ಆಗುವಂಥ ಒಂದು ಹಂತಕ್ಕೆ ಬಂದು ಬಂದು ತಲುಪಿದೆ. ಇದು ನಿಜವಾಗಿಯೂ ಒಳ್ಳೆಯದಲ್ಲ, ಬಿ ಜೆ ಪಿಗೂ ಕೂಡ ಒಳ್ಳೆಯದಲ್ಲ ಅಂತ ನಾನು ಎಚ್ಚರಿಸ್ಲಿಕ್ಕೆ ಬಯಸ್ತೇನೆ.
ಅದೇ ಸರ್, ಹಿಂದಿನ ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಆಗಿರ್ಬೋದು, ವಾಜಪೇಯಿ ಅವರಾಗಿರ್ಬೋದು, ಅವರು ಪ್ರಧಾನಮಂತ್ರಿಗಳಾಗಿರ್ಬೇಕಾದ್ರೆ ಬೇರೆ ಬೇರೆ ಕೃಷಿ ಮಂತ್ರಿ ಯಾರು ಅಂತ ಗೊತ್ತಿತ್ತು ಜನಗಳಿಗೆ, ರೈಲ್ವೆ ಮಂತ್ರಿ ಯಾರು ಅಂತ ಗೊತ್ತಿತ್ತು, ವಿದೇಶಾಂಗ ಮಂತ್ರಿ ಯಾರು ಅಂತ ಗೊತ್ತಿತ್ತು.
ಹ್ಞೂ ಹೌದು ಹೌದು,
ಆದರೆ ಈಗ ಮೋದಿ ಆಡಳಿತದಲ್ಲಿ ಏನಾಗಿದೆ, ಮೋದಿ ಬಿಟ್ಟರೆ ಬೇರೆ ಈ ಮಂತ್ರಿಗಳ ಹೆಸರೇ ಗೊತ್ತಿಲ್ಲ ಯಾರಿಗೂ.
ನಿಜ, ಅದು ನಿಜ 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 ನೋಡಿ. ಹೌದು, ಯಾವುದೇ ವಿಚಾರದಲ್ಲೂ ಕೂಡ ಅದೇ ಮೋ ಎಲ್ಲವೂ ಸ ಈಗ ಹಿಂದೆ ಇವರು ಸುಷ್ಮಾ ಸ್ವರಾಜ್ ಅವರು ವಿದೇಶಾಂಗ ಮಂತ್ರಿ ಆಗಿದ್ದರು, ಅವರು ವಿದೇಶ ಪ್ರವಾಸ ಕರ್ಕೊಂಡು ಹೋಗ್ತಿರ್ಲಿಲ್ಲ ಇವರು. ಬೇರೆ ಒಬ್ರಿಗೂ ಹೆಸರು ಬರ್ ಬರಬಾರ್ದು, ಯಾವ ಡಿಪ್ ಇಲಾಖೆಯವ್ರಿಗೂ ಹೆಸರು ಬರಬಾರ್ದು, ಆ ಥರದ ಒಂದು ವಾತಾವರಣ ಸೃಷ್ಟಿ ಮಾಡ್ತಾ ಹೊರಟೋಗ್ತಾರೆ. ಎಲ್ಲವೂ ಮೋದಿಮಯ, ಎಲ್ಲವೂ ಮೋದಿ, ಮೋದಿಯಿಂದಲೇ ಭವಿಷ್ಯ, ಮೋದಿಯಿಂದಲೇ ಎಲ್ಲವೂ. ನೋ, ಇದಲ್ಲವೇ ಅಲ್ಲ ರೀ ಮಾರಾಯ. ಎಲ್ಲ ದೇಶ ಒಬ್ಬರಿಂದ ಕಟ್ಟೋಕ್ಕೆ ಸಾಧ್ಯ ಇಲ್ಲ, ಒಬ್ಬ ಅಧಿಕಾರಿಯಿಂದ ಒಬ್ಬ ಇವರಿಂದ ಅಲ್ವೇ ಅಲ್ಲ. ಒಂದು ನಾಯಕತ್ವ ಬೇಕಾಗುತ್ತೆ, ಹೌದಲ್ಲ, ಅದು ಅದನ್ನು ಒಪ್ಪೋಣ ಒಪ್ಪೋಣ ಯಾವುದೇ ಒಂದು ಪಕ್ಷಕ್ಕೆ ಅದು ನಾಯಕತ್ವ ಬೇಕಾ. ದೇಶ ಇಲ್ದಲ್ಲಿದ್ರೆ ಭವಿಷ್ಯನೇ ಇಲ್ಲ. ಈ ಥರದ ವಾತಾವರಣ ಸೃಷ್ಟಿ ಮಾಡೋದಿದೆಯಲ್ಲ, ಖಂಡಿತ ಒಳ್ಳೆಯ ನಡೆ ಅಲ್ಲವೇ ಅಲ್ಲ. ದೇಶಕ್ಕೆ ಎಲ್ಲರೂ ಬೇಕು, ಎಲ್ಲರೂ ಕೊಡುಗೆಯನ್ನು, ವಿಜ್ಞಾನಿಗಳು ಕೊಡುಗೆ ಕೊಟ್ಟಿರ್ತಾರೆ, ಇನ್ನೊಬ್ಬ ಸಾಹಿತಿನೂ ಕೊಡುಗೆ ಕೊಟ್ಟಿರ್ತಾನೆ, ಪ್ರತಿಯೊಬ್ಬರು ಕೂಡ ರೈತರು ಕಾಂಟ್ರಿಬ್ಯೂಷನ್ ಕೊಟ್ಟಿರ್ತಾರೆ, ಉದ್ಯಮಿಗಳು ಕಾಂಟ್ರಿಬ್ಯೂಷನ್ ಕೊಟ್ಟಿರ್ತಾರೆ. ಒಬ್ಬನಿಂದ ಮಾತ್ರ ಭವಿಷ್ಯ ಅನ್ನೋ ಥರದ ವಾತಾವರಣ ನಿರ್ಮಾಣ ಮಾಡೋದು ಖಂಡಿತ ಇವತ್ತು ಈ ಚುನಾವಣೆಯೊಳಗೆ ಅದಕ್ಕೆ ಎಲ್ಲರಿಗೂ ಭಯ ಶುರುವಾಗಿದೆ. ಚಿಂತಕರೆಲ್ಲರೂ ಕೂಡ, ಬುದ್ಧಿಜೀವಿಗಳೆಲ್ಲರೂ ಕೂಡ ಆತಂಕ ಪಡ್ತಾ ಇರೋದು ಇದೇ ಕಾರಣಕ್ಕೋಸ್ಕರ. ಮೋದಿಯವರೇನಾದರೂ ಮತ್ತೆ ಅಧಿಕಾರಕ್ಕೆ ಬಂದರೆ ನಮ್ಮ ಈ ಇವತ್ತಿನ ತನಕ ಏನು ದೇಶವನ್ನು ಕಟ್ಕೊಂಡು ಬಂದಿತ್ತು, ನಮ್ಮ ಏನು ಸಂವಿಧಾನಕ್ಕೆ ಒಂದು ದೊಡ್ಡ ಬುನಾದಿಯನ್ನು ಹಾಕಿಕೊಟ್ಟಿತ್ತು ದೇಶಕ್ಕೆ, ಆ ಸಂವಿಧಾನವನ್ನೇ ಕೂಡ ಮೂಲಭೂತವಾಗಿ ಬದಲಾವಣೆ ಮಾಡುವಂಥ ಕೆಲಸ ಆಗ್ಬೋದು ಅಂತ ಆತಂಕ ಎಲ್ಲರೂ ಸೃಷ್ಟಿ ಭಯ ಶುರುವಾಗಿದೆ. ಅಲ್ಲಿ ಸಾಮಾಜಿಕ ನ್ಯಾಯವನ್ನು ಕಿತ್ಕೊಳ್ಳುವಂಥ ಕೆಲಸ ಆಗುತ್ತೆ ಅನ್ನುವಂಥ ಭಯ ಶುರುವಾಗಿದೆ. ಇದು ಈ ತಳಮಳ ಬಹುಶಃ ಈ ವಾಜ್ ಈ ನಮ್ಮ ನರೇಂದ್ರ ಮೋದಿಯವರ ಕಾಲದಲ್ಲಿ ನಡೆದಷ್ಟು ಒಂದು ಏನು ಎಲ್ಲರಲ್ಲೂ ಒಂದು ವಿಚಲಿತರಾಗಿದೆ, ಎಲ್ಲರ ಭಾವನೆಗಳು ಕೂಡ ಭಯ ಉಂಟಾಗಿದೆ. ವಿಶೇಷವಾಗಿ ಈ ತಳ ಸಮುದಾಯಗಳಲ್ಲಿ, ವಿಶೇಷವಾಗಿ ಈ ಬುದ್ಧಿಜೀವಿಗಳಲ್ಲಿ ಈ ಥರದ ಒಂದು ಆತಂಕ ವ್ಯಕ್ತ ಆಗಲಿಕ್ಕೆ ಈ ಥರದ ಒಂದು ವಾತಾವರಣ ಕಾರಣ ಆಗಿದೆ. ಅದಕ್ಕೆ ಮೋದಿಯವ್ರ ಜೊತೆಗೆ ನನಗೆ ಮಾಧ್ಯಮಗಳ ಬಗ್ಗೆ ಕೂಡ ಭಾಳ ಬೇಸರ ಇದೆ. ಮಾಧ್ಯಮಗಳು ಈ ಥರದ ಒಂದು ವಾತಾವರಣವನ್ನು ಸೃಷ್ಟಿ ಮಾಡ್ತಾ ಹೊರಟೋಗ್ತಾ ಇದ್ದಾರೆ. ನಾಳೆ ಮಾಧ್ಯಮದವ್ರನ್ನೂ ಕೂಡ ಜೈಲಿಗೆ ಹಾಕುವಂಥ ಸಂದರ್ಭ ಬರುತ್ತೆ. ಆ ಬಗ್ಗೆ ಅವರೆಲ್ಲರೂ ಎಚ್ಚರ ವಹಿಸಬೇಕಾದ ಅಗತ್ಯ ಇದೆ ಅನ್ನೋ ನನ್ನ ಭಾವನೆ.
ಸರ್, ಈಗ ನಾವು ಅದೇ ಹೇಳ್ದಂಗೆ ಈಗ ನಮ್ಮ ದೇಶದಲ್ಲಿ ನಾಲ್ಕು ಅಂಗಗಳಿದೆ ಅಂತೀವಿ ನಾವು, ಮೂರು ಅಂಗಗಳು ಪ್ಲಸ್ ಮಾಧ್ಯಮ ಸೇರ್ಕೊಳ್ತೇವೆ.
ಹ್ಞೂ
ಈಗ ಶಾಸಕಾಂಗದಲ್ಲಿ ಇವರೇ ಆಧಿಪತ್ಯ ಏನು ಮಾಡೋಂಗಿಲ್ಲ,
ಹ್ಞೂ
ಸರ್, ಇಲ್ಲಿ ಮಾಧ್ಯಮನ ನಾವು ನಾಲ್ಕನೇ ಅಂಗ ಅಂತ ಹೇಳಿ ಅವರು ಕೂಡ ಹೊಗಳ್ತಾರೆ ಒಂದ್ಸತಿ, ಆದರೆ ಮಾಧ್ಯಮದ ಮುಂದೆ ಬರೋದಕ್ಕೆ ಹೆದರ್ತಾರೆ, ಬರೋದೇ ಇಲ್ಲ ಅವರು.
ಹ್ಞೂ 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 ಹ್ಞೂ
ಏನು ಕಾರಣ ಇರ್ಬೋದು?
ಈಗ ನನಗೆ ಅದೇ ಆಶ್ಚರ್ಯ ಆಗುವಂಥದ್ದು, ಬಹುಶಃ ಯಾವುದೇ ಒಬ್ಬ ನಾಯಕ ಒಂದು ಪತ್ರಿಕಾಗೋಷ್ಠಿ ನಡೆಸದೇ ಇರುವಂಥ ಯಾವ ಪ್ರಧಾನಿ ಕೂಡ ಇಲ್ಲ. ಬಹುಶಃ ಭಾರತದ ಇತಿಹಾಸದಲ್ಲಿ ಯಾರು ಕೂಡ ಇರೋಕ್ಕೆ ಸಾಧ್ಯ ಇಲ್ಲ. ಬಹುಶಃ ಅದು ಏಕೈಕ ಪ್ರಧಾನಿ. ಹತ್ತು ವರ್ಷಗಳ ಅವಧಿಯೊಳಗಡೆ ಒಂದು ತಾನು ಒಬ್ಬರೇ ಒಂದೇ ಒಂದು ಪತ್ರಿಕಾಗೋಷ್ಠಿ ನಡೆಸ್ತಾ ಇರುವಂಥ ಪ್ರಧಾನಮಂತ್ರಿ ಆಗಿ ಇದ್ದರೆ ಅದು ನರೇಂದ್ರ ಮೋದಿಯವರು. ಅಂದರೆ ಪತ್ರಿಕಾಗೋಷ್ಠಿ ಏನು ಏನು ಅಂತಂದರೆ ಅವ್ರೇನು ಮಾಡ್ತಾರೆ ಗೊತ್ತಾ, ತಮಗೆ ಒಬ್ಬ ಆಯ್ದಂಥ ಒಬ್ಬ ಸಂಪಾದಕರು ಮೊನ್ನೆ ಹಾಗೆ ಮಾಡಿದ್ದಾರೆ, ಯಾರೋ ಒಬ್ಬ ಸಂಪಾದಕರ ಜೊತೆ ಒಂದು ಸಂದರ್ಶನ ಕೊಟ್ಟಿದ್ದಾರೆ, ಅದು ಅದನ್ನು ಬೇರೆಯವ್ರು ತಗೊಂಡು ಅದು ಬೇರೆ ಚಾನಲ್ಗಳಲ್ಲೆಲ್ಲ ಕೂಡ ಆ ಸಂ ಆ ಸಂದರ್ಶನ ಹಾಗೆ ಹೇಳಿದ್ದಾರೆ. ಅದೇ ಪತ್ರಿಕಾಗೋಷ್ಠಿಯಲ್ಲಿ ಭಿನ್ನ ಪ್ರಶ್ನೆಗಳನ್ನು ಕೇಳ್ತಾರಪ್ಪ ಅವರು. ಭಾರತ ಅಮೇರಿಕ ಸಂಬಂಧ ಪ್ರಶ್ನೆ ಕೇಳ್ಬೋದು, ಇನ್ನೊಂದು ಪ್ರಶ್ನೆ ಕೇಳ್ಬೋದು. ಇವರಿಗೆ ಪ್ರೋ ಮತ ಈ ನರೇಂದ್ರ ಮೋದಿಯವರಿಗೆ ಇರುಸು ಮುರುಸಾಗುವಂಥ ಪ್ರಶ್ನೆಗಳನ್ನು ಕೇಳೋದು ಆಗೋದಿಲ್ಲ, ಅವ್ರಿಗೆ ಉತ್ತರ ಕೊಡೋಕೆ ಆಗೋದಿಲ್ಲ ಅನ್ನೋ ಒಂದು ಭಯ ಇದೆ ಅನ್ನೋದು ಕಾಣುತ್ತೆ. ಅಂದರೆ ಅದ್ರ ಮುಖಾಂತರ ಏನಾಗುತ್ತೆ ಅಂತಂದರೆ, ನಿಜವಾದ ಈಗ ಪ್ರಶ್ನೆಗಳ ಮಾಡೋದು ಮಾಡ್ತಾ ಹೊರಟೋದಾಗ ಅವರ ವ್ಯಕ್ತಿತ್ವ ಬಯಲಾಗುತ್ತೆ, ಅವರ ಸಾಮರ್ಥ್ಯ ಬಯಲಾಗುತ್ತೆ, ಅವರ ಬುದ್ಧಿವಂತಿಕೆ ಬಯಲಾಗುತ್ತೆ. ಆ ಕಾರಣಕ್ಕೋಸ್ಕರ ಅವ್ರಿಗೆ ಭಯ ಇದ್ದಂಗೆ ಭಯ ಇದ್ದವನು ಮಾತ್ರ ಪ್ರಶ್ನೆಗಳನ್ನು ಕೇಳ್ಕೊಳ್ಳಿಕ್ಕೆ ಕೇಳಿಸ್ಕೊಳ್ಳಿಕ್ಕೆ ತಯಾರಾಗೋದಿಲ್ಲ ನನ್ನ ಭಾವನೆ ಒಂದು. ಅವ್ರು ನೋಡಿ, ಒಂದು ರೇಡಿಯೋ ಇದನ್ನು ಕಾರ್ಯಕ್ರಮ ಒಂದು ಮಾಡ್ತಾ ಬಂದಿದೆ ಮೊದಲಿಂದ, ಮನ್ ಕಿ ಬಾತ್ ಅನ್ನುವಂಥ.
ಮನ್ ಕಿ ಬಾತ್.
ಅಂದರೆ ಅಲ್ಲಿ ಆಯ್ದಂಥ ಇವುಗಳನ್ನು ಇವರು ಇರ್ತಾವೆ, ರೈತ ಇರ್ಬೋದು, ವಿದ್ಯಾರ್ಥಿ, ಅವರು ಮೊದಲೇ ಏನು ಪ್ರಶ್ನೆ ಕೇಳ್ತಾರೆ ಅಂತ ಗೊತ್ತಿರ್ತಾರೆ. ಆ ಪ್ರಶ್ನೆಗಳನ್ನು ಅವ್ರಿಗೆ ಪ್ರಿಯವಾದಂಥ ಪ್ರಶ್ನೆಗಳನ್ನು ಇಟ್ಕೊಂಡು ಉತ್ತರ ಕೊಡ್ತಾ ಹೊರಟೋಗ್ತಾರೆ. ಅಂದರೆ ಮೋದಿಯವರು ಏನು ಅಂತಂದರೆ, ತಾನು ಹೇಳಿದ್ದನ್ನು ಬೇರೆಯವ್ರು ಕೇಳಿಸ್ಕೋಬೇಕು, ಆದರೆ ರೇ ಅವರನ್ನು ತನ್ನನ್ನು ಯಾರು ಪ್ರಶ್ನೆ ಮಾಡೋಕ್ಕೆ ಮಾಡಬಾರ್ದು. ಇದ್ರ ಮುಖಾಂತರ ಏನಾಗ್ತಾ ಇದೆ, ಒಂದು ಫಾಲ್ಸ್ ಇಮೇಜನ್ನು ಸೃಷ್ಟಿ ಮಾಡ್ಕೊಳ್ಳುವಂಥದ್ದು, ಒಂದು ಟೊಳ್ಳು ಇದನ್ನು ಕೂಡ ಒಂದು ಜನಪ್ರಿಯತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಇದನ್ನು ಬಳಕೆ ಮಾಡ್ಕೊಳ್ಳೋದು. ಇದು ಇದು ಏನನ್ನು ಸೂಚಿಸುತ್ತೆ? ಒಬ್ಬ ದುರ್ಬಲ ನಾಯಕನ ಲಕ್ಷಣ ಅದು.
ಹೌದು ಹೌದು,
ತನಗೆ ಯಾರಿಗೆ ಒಂದು ಆತ್ಮವಿಶ್ವಾಸ ಇರುತ್ತೆ ಅವ್ರ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಭಯಪಡೋದಿಲ್ಲ. ಎನಿ ಎನಿ ಕ್ವಶನ್ ಅವರು ಕೆಲವು ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಇಲ್ಲ ನೋಡಿ. ರಾಹುಲ್ ಗಾಂಧಿಯವರು ಬಹಳ ಪ್ರಶ್ನೆ ಕೇಳ್ತಾ ಹೋದರು, ಕೇಜ್ರಿವಾಲ್ ಅವರು ಭಾಳ ಪ್ರಶ್ನೆಯನ್ನು ಕೇಳ್ತಾ, ಮುಖ್ಯವಾಗಿ ಅವರ ಮತ್ತು ನಮ್ಮ ಇವರ ಏನು ಸಂಬಂಧ ಇದೆ, ನಮ್ಮ ಉದ್ಯಮಿ ಅದಾನಿ ವಿಚಾರದಲ್ಲಿ, ಅದಾನಿ ವಿಚಾರದಲ್ಲಿ ಬಹಳ ದೊಡ್ಡ ಪ್ರಶ್ನೆಯನ್ನು ಕೇಳ್ತಾ ಬಂದ ಇವತ್ತಿನ ತನಕ ಮೋದಿಯವರು ಉತ್ತರ ಕೊಡ್ತಾ ಇಲ್ಲ.
ಅದಾನಿ ಅಂಬಾನಿ.
ಪಾರ್ಲಿಮೆಂಟಲ್ಲೂ ಕೂಡ ಅವರು ಹೆಚ್ಚು ಪ್ರಶ್ನೆಗಳನ್ನು ಅವ್ರು ತುಂಬ ಇರುಸು ಮುಸು ಮುರುಸಾಗುವಂಥ ಸನ್ನಿವೇಶ ಬಂದಾಗ ಅಮಿತ್ ಶಾ ಅವ್ರಿಗೆ ಬಿಟ್ಕೊಡ್ತಾರೆ, ಬೇರೆ ಯಾರಿಗೂ ಬಿಟ್ಟು ಹೊಟ್ಟೋಗ್ಬಿಡ್ತಾರೆ ಹೊರತು ಅವರು ನೇರವಾಗಿ ಪ್ರಶ್ನೆಗಳಿಗೆ ಉತ್ತರ ಕೊಡುವಂಥ ಕೆಲಸವನ್ನು ಮಾಡೋದಿಲ್ಲ. ಅವರಿಗೆ ಈ ಡೆಮಾಕ್ರಸಿನಲ್ಲಿ ಅತ್ಯ ಅತಿ ಮುಖ್ಯವಾದಂಥ ಸಂಗತಿ ಒಂದು ವಾಕ್ ಸ್ವಾತಂತ್ರ್ಯ, ಅಭಿವ್ಯಕ್ತಿ ಸ್ವಾತಂತ್ರ್ಯ. ಅದು ಅಭಿವ್ಯಕ್ತಿ ಆಗುವಂಥದ್ದು ನಮ್ಮ ಪತ್ರಿಕಾ ಮಾಧ್ಯಮಗಳ ಮುಖಾಂತರ. ಪತ್ರಿಕಾ ಸ್ವಾತಂತ್ರ್ಯ ಅನ್ನೋದು ಪ್ರಜಾಪ್ರಭುತ್ವದಲ್ಲಿ ನಾಲ್ಕನೇ ಅಂಗ ಅನ್ನುವಂಥ ಮಾತನ್ನು ಹೇಳ್ತಾ ಬರ್ತಾ ಇದ್ದಾರೆ. ಪ್ರಜಾಪ್ರಭುತ್ವ ಇರೋದೇ ಚರ್ಚೆಗಳ ಮುಖಾಂತರ. ಪ್ರಜಾಪ್ರಭುತ್ವದ ಜೀವಂತ ಲಕ್ಷಣ ಅದು. ನೀವು ವಿರೋಧ ಪಕ್ಷದವರೇ ಬೇಡ ಅನ್ನೋ ಥರದ ಒಂದು ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ ನೋಡಿ. ಅರೆ, ಪ್ರಜಾಪ್ರಭುತ್ವಕ್ಕೆ ಯಾರು ವಿರೋಧ ಪಕ್ಷದವ್ರು ಬೇಡವಾ? ಅರೆ,
ಬೇಕು, ಇರಲೇಬೇಕು.
ದುರ್ಬಲ ಪ್ರ ಇವತ್ತು ಎರಡು ಅವಧಿ ಒಳಗಡೆ ನಾವು ಮಾನ್ಯತೆ ಪ ಪಡೆದ ವಿರೋಧ ಪಕ್ಷ ಇಲ್ಲ, ಆದರೂ ಭಯಪಡುವಂಥ ರೀತಿಯಲ್ಲಿ ಚರ್ಚೆ ಮಾಡಿ ಅವ್ರು ಎಲ್ಲರನ್ನೂ ಒಳಗೊಳ್ಳುವಂಥ ಕೆಲಸ, ಎಲ್ಲರನ್ನೂ ತಮ್ಮ ಪಕ್ಷಕ್ಕೆ ಸೇರಿಸ್ಕೊಳ್ಳುವಂಥ ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ ಅಂತ ಅರ್ಥ ಏನು? ಕಾಂಗ್ರೆಸ್ ಇವತ್ತು ವಿರೋ ಮೆಜಾರಿಟಿ ಇನ್ನೂ ಕೂಡ ಇವತ್ತು ಇದಿಲ್ಲ, ಅಧಿಕೃತ ಮ ವಿರೋಧ ಪಕ್ಷದ ಮಾನ್ಯತೆ ಇಲ್ಲ ಲೋಕಸಭೆ ಒಳಗಡೆ.
ಹೌದು ಹೌದು ಹೌದು
ನಿಜ ಹೇಳಬೇಕು ಅಂತಂದರೆ ನೀವು ಇನ್ನಷ್ಟು ಬರ್ರಪ್ಪ, ನೀವು ಕೂಡ ಸಮರ್ಥವಾಗಿ ಬನ್ನಿ ಅಂತ ಹೇಳ್ತಾ ಬರಬೇಕಾಗತ್ತೆ. ಇದು ದೇಶದಲ್ಲಿ ಒಂದು ಒಳ್ಳೆ ಆರೋಗ್ಯಕರ ವಾತಾವರಣ ಸೃಷ್ಟಿ ಆಗಬೇಕು ಅಂತಂದ್ರೆ ಅದಾಗ್ತದೆ. ಆದರೆ ಮೋದಿಯವರು ಪ್ರಶ್ನಾತೀತರಾಗಿ ಉಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಬರ್ತಾ ಇದ್ದಾರೆ ಹೊರತು ಇದು ಪ್ರಜಾಪ್ರಭುತ್ವಕ್ಕೆ ಅತ್ಯಂತ ಮುಖ್ಯವಾದಂಥ ಒಂದು ಏನು ನಮ್ಮ ಪತ್ರಿಕಾ ಸ್ವಾತಂತ್ರ್ಯ ಇದೆ, ಪತ್ರಿಕಾ ರಂಗ ಇದೆ, ಅದಕ್ಕೆ ಒಂದು ನಾಲ್ಕನೇ ಅಂಗ ಅಂತ ಕರಿತಿದ್ವಿ, ಅದಕ್ಕೆ ಅವರು ಗೌರವವನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡ್ತಾರೆ ಇಲ್ಲ.
ಹೌದು ಸರ್, ನೀವು ಹೇಳ್ದಂಗೆ ಈ ಪತ್ರಕರ್ತರ ಮುಂದೆ ಬಹಳಷ್ಟು ಪ್ರಶ್ನೆಗಳಿದ್ದಾವೆ.
ಹ್ಞೂ
ಅವರ ಎಜುಕೇಷನ್ ಬಗ್ಗೆ ಪ್ರಶ್ನೆಗಳಿದ್ದಾವೆ ಪತ್ರಕರ್ತರ ಹತ್ರ.
ಹೌದೌದು.
ನೀವು ಡಿಗ್ರಿ ಮಾಡಿದ್ದೀರೋ ಇಲ್ವೋ, ನೀವು ಎಲ್ಲಿ ಓದಿದ್ರಿ ಅಂತ ಪ್ರಶ್ನೆಗಳಿದ್ದಾವೆ.
ಹ್ಞೂ ಹೌದು.
ಹಾಗೇನೆ ಕಪ್ಪು ಹಣದ ಬಗ್ಗೆ ಪ್ರಶ್ನೆಗಳಿದ್ದಾವೆ. ನೀವು ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರಿ, ಅದ್ರ ಬಗ್ಗೆ ಪ್ರಶ್ನೆಗಳಿದ್ದಾವೆ. ಮತ್ತು ದೇಶದಲ್ಲಿರುವ ಎಲ್ಲ ಸುಮಾರು ಸಮಸ್ಯೆಗಳಿಗೆ ಪರಿಹಾರ ಕೊಡ್ತೀವಿ ಅಂತ ಹೇಳಿದ್ರೆ ಅವರೇನು ಕೊಡಲಿಲ್ಲ.
ಹ್ಞೂ
ಹಾಗಾಗಿ ಈ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗೋದಿಲ್ವೋ ಅಂತ. ಸರ್, ಈಗ ಪ್ರಧಾನಮಂತ್ರಿಯವರು ನಾನು ಹೇಳ್ದಂಗೆ ಸುಮಾರು ಅವರು ಆಶ್ವಾಸನೆಗಳನ್ನ ಕೊಟ್ಟಿದ್ದರು ಸರ್, ಸುಮಾರು ಆಶ್ವಾಸನೆ ಕೊಟ್ಟಿದ್ದರು.
ಹೌದು ಹೌದು.
ಉದ್ಯೋಗ ಸೃಷ್ಟಿಯಿಂದ ಇರ್ಬೋದು, ಬೇರೆ ಬೇರೆ ಸ ಇರ್ಬೋದು, ಯಾವುದೂ ಕೂಡ ಅವರು ಕಾರ್ಯಗತ ಮಾಡಲಿಲ್ಲ ದೇಶದಲ್ಲಿ. ಯಾಕೆ ಈ ಥರ ಆಯಿತು ಸರ್?
ಇದು ಕಾರ್ಯಗತ ಮಾಡ್ತಾರೆ ಬಿಡ್ತಾರೆ, ಅದು ಎರಡನೇ ಪ್ರಶ್ನೆ. ಅವರು ಉತ್ತರ ಕೊಡ್ತಾ ಹೊರಟೋಗ್ತಾರೆ, ಏನೇನು ಉತ್ತರ ಕೊಡ್ತಾ ಹೊರಟೋಗ್ತಾರೆ. ಆದರೆ ನೀವು ಹೇಳಿದ ಮೊದಲು ಹೇಳಿದಲ್ಲ ಪ್ರಶ್ನೆಗಳು, ಆ ಪ್ರಶ್ನೆಗಳನ್ನು ಕೇಳಿ ಎದುರಿಸ್ಬೇಕು ಅವರು. ಆ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಹೋಗ್ಬೇಕು. ಹೌದು, ಸಾಕಷ್ಟು ಅನುಮಾನಗಳು, ಸಂಶಯಗಳಿದೆ. ಈಗ ಕಪ್ಪು ಹಣ ತರ್ತೀವಿ ಅಂತ ಹೇಳಿದರು, ಹದಿನೈದು ಲಕ್ಷ ಇದು ಬಿ ಜೆ ಪಿ ನಾಯಕರೆಲ್ಲರೂ ಕೂಡ ಭರವಸೆ ಕೊಟ್ಟಿದ್ದರು, ಹದಿನೈದು ಲಕ್ಷ ನಿಮ್ಮ ಕಾ ನಾವು ಇದರಿಂದ ಸ್ವಿಟ್ಜರ್ಲ್ಯಾಂಡಿಂದ ತಂದು ನಿಮ್ಮ ಬ್ಯಾಂಕ್ ಖಾತೆ ಪ್ರತಿ ಪ್ರಜೆಗೂ ಕೂಡ. ಕೆಲವರೊಬ್ಬರು ಮಾತಾಡ್ತಿದ್ರು, ಸೋಲಿಬೆಲೆ ಅಂತ ಒಬ್ಬ ನಾಯಕ, ಅವು ಸ್ವಿಸ್ ಬ್ಯಾಂಕಿಂದ ತಂದರೆ ನಮ್ಮ ದೇಶದ ಎಲ್ಲ ರಸ್ತೆಗಳನ್ನು ನಾವು ಚಿನ್ನದ ರಸ್ತೆಗಳು ಮಾಡ್ಬೋದು ಅಂಥೇಳಿ ಆ ಥರದ ಒಂದು ಒಂದು ಭ್ರಮೆಯನ್ನು ಕೂಡ ಹುಟ್ಟು ಹಾಕುವಂಥ ಆ ಪ್ರಶ್ನೆಗಳಿದಾವೆ.
ರಸ್ತೆಗಳು ಮಾಡೋದು.
ಹೌದು, ಆ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕಾದವು. ಈಗ ಒಂದು ಪಾರದರ್ಶಕತೆ ಉಳ್ಳಂಥವರು ನಾಯಕ ಆದಂಥವ್ರು ಈ ಪ್ರಶ್ನೆಗಳು ಎದುರಿಸ್ತಾನೆ, ಆ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಬರ್ತಾನೆ. ಅದು ನಾನು ಹೇಳಿದ್ದು ಮಾತ್ರ ಸತ್ಯ, ನಾನು ಹೇಳಿದ್ದು ಮಾತ್ರ ನೀವು ಒಪ್ಕೋಬೇಕು ಅನ್ನುವಂಥದ್ದು ಅದು ಪ್ರಜಾತಂತ್ರವಾದಿಯ ಲಕ್ಷಣ ಅಲ್ಲ. ಅದು ಡೆಮೊಕ್ರೆಟಿಕ್ ಆದಂಥವನು ಯಾರೂ ಕೂಡ ಈ ಥರ ಇರೋದಿಲ್ಲ.
ಹೌದು ಹೌದು ಬುಲೆಟ್ ಟ್ರೈನ್ಗಳು, ಸ್ಮಾರ್ಟ್ ಸಿಟಿಗಳು, ಆ ದೊಡ್ಡ <laughs> ದೇಶದಲ್ಲಿ ಒಂದು ಸೃಷ್ಟಿ ಮಾಡಿದಂಥ ಭ್ರಮೆ ಯಾವುದಕ್ಕೂ ಕೂಡ ಉತ್ತರ ಕೊಡೋಕ್ಕಾಗೋದಿಲ್ಲ.
ಹ್ಞೂ ಹಾಂ, ಹೌದೌದು
ಯಾಕಂದರೆ ಮ ಈಗ ಸುಮಾರು ಮಾಧ್ಯಮಗಳು ಎಲ್ಲ ಅವರು ಅವ್ರ ಪರನೇ ಇದ್ದಾರೆ.
ಹೌದೌದು.
ಯಾಕಂದರೆ ಪ್ರಶ್ನೆ ಮಾಡೋಕ್ಕಾಗದೇ ಇದ್ರೂ ಕೂಡ ಅವರು
ಅದು ಏನಾಯಿತು, ಮಾಧ್ಯಮಗಳನ್ನು ಅದು ಪತ್ರಕರ್ತರ ಪಾಪ ಸಮಸ್ಯೆ ಅಲ್ಲ ಅದು. ಆ್ಯಕ್ಚುಲಿ ಮಾಧ್ಯಮದ ಮಾಲೀಕರಿದಾರಲ್ಲ, ಮಾಲೀಕತ್ವ ಎಲ್ಲ ಬಹುಪಾಲು ಎಲ್ಲರೂ ಕೂಡ ಇವರ ಬಿ ಜೆ ಪಿ ಒಲವಿದ್ದವ್ರ ಕೈಯಲ್ಲಿ ಇವತ್ತು ಮಾಧ್ಯಮಗಳಿದ್ದಾರೆ. ಅವರು ಉದ್ಯಮಿ ಉದ್ಯಮಿಗಳು ಉದ್ಯಮದವರು ಅಂತಂದರೆ ಅವರಿಗೆ ಅದೇ ಅವ್ರದ್ದೇ ಆದಂಥ ಹಿತಾಸಕ್ತಿಗಳಿರ್ತವೆ. ನೋಡಿ, ಯಾವ ಮಾಧ್ಯಮನೂ ಇರಬಾರ್ದು, ಆ ಥರ ಹೋಗಿ ಖರೀದಿ ಮಾಡುವಂಥ ಕೆಲಸನ ಮಾಡೋದು. ಈಗ ಅದಾನಿ ಕೂಡ ಹೋಗಿ ಒಂದು ಮಾಧ್ಯಮನ ಖರೀದಿ ಮಾಡ್ತಾ ಬರ್ತಾನೆ, ಖರೀದಿ ಮಾಡ್ತಾನೆ ನೋಡಿ.
ಎನ್ ಡಿ ಟಿ ವಿಯನ್ನು ಖರೀದಿ ಮಾಡ್ಬಿಟ್ರು, ವಾಯ್ಸ್ ಇರಬಾರ್ದು.
ಇದು ಏ ಇದು ಏನು ಲಕ್ಷಣವನ್ನು ಸೂಚಿಸುತ್ತೆ? ಇದು ಪತ್ರಿಕಾ ಮಾಧ್ಯಮ ಇರಲೇಬಾರ್ದು ಅನ್ನೋ ಥರದ ಇದು ಸಂಪೂರ್ಣವಾಗಿ ಅವರು ಸರ್ವಾಧಿಕಾರದ ಹತ್ರ ಹೆಜ್ಜೆ ಹಾಕ್ತಾ ಹೊರಟೋಗ್ತಾರೆ. ತುಂಬ ಜನ ನಾಳೆ ಕಷ್ಟವನ್ನು ಅನುಭವಿಸ್ಬೇಕಾಗತ್ತೆ, ಎಲ್ಲರ ಸ್ವಾತಂತ್ರ್ಯ ಹರಣ ಆಗುವಂಥ ಅಪಾಯ ಇದೆ. ಇದು ನನಗೆ ಕಾಡ್ತಾ ಇರುವಂಥ ಭಯ. ಇವು ಈ ಚುನಾವಣೆಯಲ್ಲಿ ನಿರ್ಣಾಯಕ ಒಂದು ಸಂಗತಿ ಇದೇನೆ. ನಾವು ನಾಳೆ ಪ್ರಜಾಪ್ರಭುತ್ವ ಉಳಿತದೋ ಇಲ್ವೋ, ನಾಳೆ ನಮ್ಮ ಸಂವಿಧಾನ ಈ ಥರ ಇರುತ್ತೋ ಇರ್ತದೋ ಇಲ್ವೋ, ನಾಳೆ ನಮ್ಮ ಜನರ ಸ್ವಾತಂತ್ರ್ಯ ಇರುತ್ತೋ ಇಲ್ವೋ ಅನ್ನೋ ಪ್ರಶ್ನೆ ಇವತ್ತು ಈ ಚುನಾವಣೆ ಮುಖಾಂತರ ಆ ಒಂದು ಭಯವನ್ನು ಕಾಡೋಕ್ಕೆ ಶುರು ಆಗ್ತಾ ಹೊರಟ ಭಯ ತುಂಬ ಜನರಲ್ಲಿ ಕಾಡ್ತಾ ಹೊರಟೋಗ್ತಾ ಇದೆ. ಅದರಲ್ಲಿ ನನಗೂ ಕೂಡ ಆ ಒಂದು ಭಯ ಇದೆ.
ಮತ್ತು ಇನ್ನೊಂದಿದೆ ಸರ್, ಸಂವಿಧಾನ ಬದಲಾವಣೆ ವಿಷಯನೂ ಕೂಡ ಇಲ್ಲಿ ಬರುತ್ತೆ.
ಹ್ಞೂ,
ಅದಕ್ಕೂ ಸರ್ವಾಧಿಕಾರಕ್ಕೂ ಕೂಡ ಬಹಳಷ್ಟು ನೆಂಟಿದೆ.
ಹೌದು
ಯಾಕಂದರೆ ನಾನು ಮೊದಲೇ ನಿಮಗೆ ಹೇಳಿದೆ, ಉತ್ತರ ಕೊರಿಯಾದಲ್ಲೂ ಕೂಡ ಚುನಾವಣೆ ನಡೆಯುತ್ತೆ, ಆದರೂ ಕೂಡ ಅಲ್ಲಿ ಸರ್ವಾಧಿಕಾರ ಇದೆ ಅಂತ. ನಾವು ಯಾಕೆ ಉಳ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಸಂವಿಧಾನ ಇದಕ್ಕೆ ಅವಕಾಶ ಕೊಡೋದಿಲ್ಲ, ನಮ್ಮ ಸಂವಿಧಾನ ಇದಕ್ಕೆ ಅವಕಾಶನೇ ಕೊಡೋದಿಲ್ಲ.
ಹೌದು ಹೌದು ಹೌದು
ಅಕಸ್ಮಾತ್ ಏನಾರ ಇದು ಏನಾರು ಬದಲಾವಣೆ ಆಗಿಬಿಟ್ರೆ, ಅದೇ ರೀತಿ ರಷ್ಯಾದಲ್ಲಿ ಏನಾಗ್ತಾ ಇದೆ, ನಾನು ಸಾಯೋ ತನಕ ನಾನೇ ಪ್ರಧಾನಿ, ಉತ್ತರ ಕೊರಿಯಾದಲ್ಲಿ ಏನಿದೆ ಆ ಥರ.
ಹೌದು ಹೌದು ಹ್ಞೂ ನೋಡಿ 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 ಎಷ್ಟು ಡೇಂಜರಸ್ ಇದು ನೋಡಿ. ಆ ವಿಚಾರದಲ್ಲಿ ನಾವು ಅಮೇರಿಕಾದವ್ರನ್ನ ಮೆಚ್ಚಬೇಕು. ನಾವು ನಾನು ಹಿಂದೆಯೇ ಒಂದು ಸಲ ಹೇಳಿದ್ದೆ ನೋಡಿ, ಅಲ್ಲಿ ಎರಡು ಅವಧಿಗೆ ಮಾತ್ರ ಅವನು ಎಷ್ಟೇ ಜನಪ್ರಿಯ ವ್ಯಕ್ತಿ ಇರ್ಬೋದು, ಎಷ್ಟೇ ಒಳ್ಳೆ ಕೆಲಸ ಮಾಡಿದವನು ಇರ್ಬೋದು, ಅವು ಅವನು ಎರಡು ಅವಧಿಗೆ ಮಾತ್ರ ಅವನು ಪ್ರಧಾನ ಅಧ್ಯಕ್ಷ ಆಗಿರ್ಲಿಕ್ಕೆ ಸಾಧ್ಯ.
ಹೌದು,
ಮೂರನೇ ಅವಧಿಗೆ ಹೋದರೆ ಪುನಃ ಅವರು ಅಲ್ಲ ಸಂವಿಧಾನ ಅವಕಾಶ ಕೊಡೋದಿಲ್ಲ. ಅವನು ಎಷ್ಟೇ ಜನಪ್ರಿಯ ಇರ್ಬೋದು, ಎಷ್ಟೇ ಒಳ್ಳೆ ಕೆಲಸ ಇರ್ಬೋದು, ಯಾಕೆ ನಾಳೆ ಒಂದು ಸರ್ವಾಧಿಕಾರಿ ಆಗ್ಬೋದು, ಒಂದು ಭ್ರಮೆಯನ್ನು ಹುಟ್ಟಾಕ್ತಾ ಹೋಗ್ಬೋದು, ನಾಳೆ ಅವನು ಹಿಟ್ಲರ್ ಆಗ್ಬೋದು, ಗೊತ್ತಾಯ್ತು. ಆ ಕಾರಣಕ್ಕೋಸ್ಕರ ಅವರು ನೋಡಿ ಅದು ಆ ಆ ಎಚ್ಚರ ಅವ್ರು ತಾಳಿದ್ದಾರೆ. ನಾವು ಇವತ್ತು ಇದು ಮೋದಿ ಪ್ರಶ್ನೆ ಅಂತಲ್ಲ, ಯಾವುದೇ ಆಗಲಿ ನಾಳೆ ಯಾರೂ ಕೂಡ ಈ ಈ ದೇಶದಲ್ಲಿ ಸರ್ವಾಧಿಕಾರಿ ಆಗದಂಥ ಒಂದು ಬದಲಾವಣೆಯನ್ನು ನಮ್ಮ ಸಂವಿಧಾನದಲ್ಲೂ ಕೂಡ ತರಬೇಕಾದಂಥ ಅಗತ್ಯ ನನಗೆ ಕಾಣ್ತಾ ಇದೆ. ಅಮೇರಿಕ ನಾನು ಪ ಹಲವಾರು ಬಾರಿ ಪ್ರಸ್ತಾಪ ಮಾಡಿದ್ದೇನೆ. ಇದು ಇಲ್ಲಿ ಕೆಳಹಂತದಿಂದ ವಂಶಾಡಳಿತದಿಂದ ಹಿಡಿದು ನಮ್ಮ ಪ್ರಧಾನಿ ಸ್ಥಾನ ತನಕ ಯಾರು ಕೂಡ ಶಾಶ್ವತವಾಗಿ ಅವರು ಜೀವ ಹುಟ್ಟಿದಾಗಿಂದ ಒಂದು ಅಧಿಕಾರಕ್ಕೆ ಬಂದ ನಂತರ ಅವನು ಸಾಯೋ ತನಕ ಅವನು ಅಲ್ಲಿ ಸ್ಥಾನದಲ್ಲಿ ಉಳ್ಕೊಳ್ಳುವಂಥದ್ದು ಅಪಾಯಕಾರಿಯಾದಂಥ ವಿಚಾರ. ಅದಕ್ಕೋಸ್ಕರ ಅದು ಪ್ರಧಾನಿ ಮೋದಿ ಮಾತ್ರ ಅಲ್ಲ, ಎಲ್ಲರಿಗೂ ಕೂಡ ಒಂದು ನಿಯಂತ್ರಣ ಹಾಕುವಂಥ ಒಂದು ದೊಡ್ಡ ಬದಲಾವಣೆ ಮಾಡಬೇಕಾದಂಥ ಅಗತ್ಯ ಇದೆ. ನಾಳೆ ಯಾರು ಕೂಡ ಸರ್ವಾಧಿಕಾರಿ, ಅದು ಜಿಲ್ಲಾ ಮಟ್ಟದಲ್ಲಿರ್ಬೋದು, ರಾಜ್ಯ ಮಟ್ಟದಲ್ಲಿರ್ಬೋದು, ದೇಶದ ಮಟ್ಟದಲ್ಲಿ ಇರ್ಬೋದು, ಆ ಕಡೆ ಒಂದು ದೊಡ್ಡ ಒಂದು ಒಂದು ನಮ್ಮ ಸಂವಿಧಾನದಲ್ಲೇ ಒಂದು ಬದಲಾವಣೆ ಮಾಡಬೇಕಾದಂಥ ನಿಜವಾದ ಬದಲಾವಣೆ ಇಲ್ಲಿ ಮಾಡಬೇಕಾಗಿರೋದು. ಈ ವಿಚಾರದಲ್ಲಿ ಸಂವಿಧಾನದಲ್ಲಿ ಏನಾದ್ರು ತಿದ್ದುಪಡಿ ತರಬೇಕಾದ್ರೆ ಈ ವಿಚಾರ ಅತ್ಯಂತ ಪ್ರಾಥಮಿಕವಾದಂಥ ಸಂಗತಿ. ಅದು ಪ್ರಜಾಪ್ರಭುತ್ವ ಉಳಿಬೇಕು ಅಂತಂದರೆ ಯಾರು ಕೂಡ ಗರಿಷ್ಠ ಅಂದರೆ ಎರಡು, ಅಮೇರಿಕಾದಲ್ಲಿ ಏನಿದೆ ಎರಡು ಅವಧಿ ಅಷ್ಟೇ. ಪ್ರಧಾನಿ ನೆಹರು, ಮೋದಿಯವರು ಎರಡು ಅವಧಿ. ಎಸ್, ಯಾರು ಒಳ್ಳೆ ಚೆನ್ನಾಯಿತು, ಎಂತೆಂಥ ಅಧ್ಯಕ್ಷರು ಬಂದರು ಅಮೇರಿಕಾದಲ್ಲಿ. ಆನಂತರ ಒಬಾಮ ಕೂಡ ಭಾಳ ಅದ್ಭುತವಾದಂಥ ಆಡಳಿತವನ್ನು ಕೊಟ್ಟಂಥ ಅಧ್ಯಕ್ಷರಿದ್ದರು. ಆನಂತರ ಅವ್ರಿಗೆ ಅವಕಾಶ, ಅವ್ರು ಎಷ್ಟೇ ಒಳ್ಳೆಯವನಿರ್ಬೋದು, ಅವಕಾಶ ಇರೋದಿಲ್ಲ. ಆ ಥರ ಓ ಈ ಸರ್ವಾಧಿಕಾರಿಗಳನ್ನು ನಿಯಂತ್ರಣ ಮಾಡೋದಕ್ಕೆ ಇಲ್ಲದಿದ್ದರೆ ರಷ್ಯಾದಲ್ಲಿ ನೋಡಿ, ಕೊರಿಯಾದಲ್ಲಿ, ಎಲ್ಲ ದೇಶದ ಕಡೆ ಕೂಡ ಇವತ್ತು ಸರ್ವಾಧಿಕಾರಿಗಳು ಹುಟ್ಟುವಂಥ ವಾತಾವರಣ ನಿರ್ಮಾಣ ಆಗ್ತಾಯಿದೆ. ಅದನ್ನು ತಪ್ಪಿಸಲೇಬೇಕು. ಆ ತಪ್ಪಿಸೋ ವಿಚಾರಕ್ಕೆ ಆಗಬೇಕು ಅಂತಂದರೆ ಈ ಥರದ ಒಂದು ಭ್ರಮೆಯನ್ನು ಹುಟ್ಟಾಕುವಂಥ ಕೆಲಸವನ್ನು ನಮ್ಮ ಪತ್ರಕರ್ತರು ಮಾಡಬಾರ್ದು, ಯಾರೂ ಕೂಡ ಮಾಡಬಾರ್ದು. ಯಾರೋ ಒಬ್ಬ ವ್ಯಕ್ತಿಯಿಂದ ಮಾತ್ರ ದೇಶ ಅದು ಸಂಪೂರ್ಣ ಅದು ಸುಳ್ಳದು. ದೇಶ ಬುಳ್ಕೊ ಬಂದಿದೆ, ಅನೇಕ ಕಷ್ಟಗಳನ್ನು ಎದುರಿಸ್ಕೊಂಡು ದೇಶ ಬಂದಿದೆ. ಅನೇಕ ವಾಜಪೇಯಿಯವ್ರ ಕಾಲದಲ್ಲೂ ಕೂಡ ಯುದ್ಧ ಆಯಿತು, ಕಾರ್ಗಿಲ್ ಯುದ್ಧ ಕೂಡ ನಡೆದೋಯ್ತು, ಗೊತ್ತಾಯ್ತು. ವಾಜಪೇಯಿಗಿಂತ ಏನು ದೊಡ್ಡ ನಾಯಕ ಅಂತ ನಾನು ಹೇಳೋಕ್ಕೆ ಸಾಧ್ಯ ಸಾಧ್ಯ ಇಲ್ಲ ಮೋದಿಯವರು. ನಾನು ವಾಜಪೇಯಿ ಭಾಳ ಅದ್ಭುತವಾದ ಒಬ್ಬ ಪ್ರಜಾಪ್ರಭುತ್ವವಾದಿ, ಅವರೆಲ್ಲರನ್ನೂ ಕೂಡ ಒಟ್ಟಿಗೆ ತಗೊಂಡು ಹೋಗುವಂಥದ್ದಕ್ಕೆ ಅವರ ವಿಚಾರಧಾರೆ ಬೇರೆ, ಅದು ಬೇರೆ ಇರ್ಬೋದು. ಆದರೆ ವಾಜಪೇಯಿ ಅವರು ಯಾವತ್ತೂ ಕೂಡ ಈ ರೀತಿ ಕಠೋರವಾಗಿ ನಡ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇರಲಿಲ್ಲ. ಆ ದೃಷ್ಟಿಯಿಂದ ನಾವು ಎಲ್ಲರೂ ಕೂಡ ಒಂದು ಈ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಬೇಕಾದಂಥ ಒಂದು ಅನಿವಾರ್ಯತೆ ಬಂದಿದೆ ಅನ್ನೋದು ನನ್ನ.